ಸೊ ಮಳೆಗಾಲದಲ್ಲಿ ಈ ತೊಂದರೆಗಳು ಬರಬಾರ್ದು ಅಂದರೆ ನಾವು ಹೇಗಿರಬೇಕು? ಅದರಿಂದ 2 ದಿನ 3 ದಿನದಲ್ಲಿ 80,000 50,000 ಇದ್ದಿದ್ದು ಪ್ಲೇಟ್ಲೆಟು 3 ಲಕ್ಷ 4 ಲಕ್ಷ ಬಂದಿರೋದು ಡಾಕ್ಯುಮೆಂಟ್ ಮಾಡಿದ್ದೀನಿ ನಾನು ಕ್ಲಿನಿಕಲ್ಲಿ. ಮತ್ತು ಸರಳವಾಗಿ ಮನೆಯಲ್ಲೇ ಕೂಡ ತಗೋಬೋದು.
ಎಲ್ಲರಿಗೂ ನಮಸ್ಕಾರ. ಇವತ್ತು ಆಯುರ್ವೇದ ತಜ್ಞೆ ಡಾಕ್ಟರ್ ರಶ್ಮಿ ಅವರನ್ನ ಸಂದರ್ಶನ ಮಾಡೋಣ. ಮಳೆಗಾಲದಲ್ಲಿ ನಾವು ತೆಗೆದುಕೊಳ್ಳಬೇಕಾದ ಮುನ್ನೆಚ್ಚರಿಕೆಗಳು, ಹಾಗೇನೆ ಈಗೆಲ್ಲ ಕಡೆ ಕಾಡ್ತಾ ಇರುವ ಡೆಂಗ್ಯೂ ಬಗ್ಗೆ ಅವರನ್ನು ಮಾತಾಡ್ಸೋಣ. ಡಾಕ್ಟರ್ ರಶ್ಮಿ ಮೈಸೂರಿನ ವಿವೇಕಾನಂದ ನಗರ ಅಂದ್ರೆ ಸರ್ಕಲ್ ಹತ್ರ ಚಿರಂತ್ ಆಯುರ್ವೇದ ಕ್ಲಿನಿಕ್ ಅನ್ನು ಇಟ್ಕೊಂಡಿದ್ದಾರೆ. ಅವರು ಒಳ್ಳೆ ಗಾಯಕಿ ಕೂಡ, ಹಾಗೇನೆ ಒಳ್ಳೆ ಲೇಖಕಿ ಕೂಡ, ಹಾಗೇನೆ ಆಪ್ತ ಸಮಾಲೋಚಕಿ ಕೂಡ.
ನಮಸ್ಕಾರ.
ಮಳೆಗಾಲದಲ್ಲಿ ಏನೇನು ಮುನ್ನೆಚ್ಚರಿಕೆ ಕ್ರಮ ತಗೋಬೇಕು, ಆಹಾರ ಆರೋಗ್ಯ ಬಗ್ಗೆ ಏನ್ ಮುನ್ನೆಚ್ಚರಿಕೆ ತಗೋಬೇಕು ಅಂತ?
ಆಯುರ್ವೇದದಲ್ಲಿ ಪ್ರತಿಯೊಂದು ಋತುಗಳ ಬಗ್ಗೆ ಬಹಳ ವಿಸ್ತಾರವಾಗಿ ಹೇಳಿದ್ದಾರೆ. ಆ ಋತುಗಳಲ್ಲಿ ಹವಾಮಾನ ಹೇಗಿರುತ್ತೆ, ಯಾವ್ಯಾವ ದೋಷಗಳು ಹೆಚ್ಚಾಗುತ್ತೆ, ಕಡಿಮೆ ಆಗುತ್ತೆ, ಮತ್ತು ಯಾವ್ಯಾವ ರೋಗ ಬರೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ, ಅದಕ್ಕೆ ತಕ್ಕ ಹಾಗೆ ಆ ರೋಗ ಬರದೇ ಇರೋ ಥರ ಯಾವ ರೀತಿಯ ಆಹಾರ ಸೇವನೆ ಮಾಡಬೇಕು, ಯಾವ ಮುನ್ನೆಚ್ಚರಿಕೆ ತಗೋಬೇಕು, ಇದನ್ನೆಲ್ಲ ಆಚಾರ್ಯರುಗಳು ಬಹಳ ವಿಸ್ತಾರವಾಗಿ ಹೇಳಿದ್ದಾರೆ. ಮಳೆಗಾಲದಲ್ಲಿ ವಾತ, ಪಿತ್ತ ಮತ್ತು ಕಫ ಮೂರೂ ದೋಷಗಳು ಪ್ರಕೋಪ ಆಗಿರುತ್ತೆ ಅಂತ ಹೇಳ್ತಾರೆ.
ಓಹೋ.
ಹಾಗಾಗಿ ಶರೀರದ ಬಲ ಬಹಳ ಕಡಿಮೆ ಇರುತ್ತೆ. ಇದರಿಂದಾಗಿ ಜ್ವರಗಳು ಜಾಸ್ತಿ, ಚಿಕನ್ ಗುನ್ಯ ಆಗ್ಬೋದು, ಡೆಂಗು ಆಗ್ಬೋದು, ವಾಂತಿ, ಭೇದಿ, ಈ ಥರದ್ದೆಲ್ಲ ಜ್ವರಗಳು ಮಳೆಗಾಲದಲ್ಲಿ ಜಾಸ್ತಿ.
ಓ. ಹ್ಮ್.
ಸೊ ಮಳೆಗಾಲದಲ್ಲಿ ಈ ತೊಂದರೆಗಳು ಬರಬಾರ್ದು ಅಂದರೆ ನಾವು ಹೇಗಿರಬೇಕು? ಮುಖ್ಯವಾಗಿ ಮಳೆಯಿಂದ ಮೊದಲು ನಮ್ಮನ್ನು ರಕ್ಷಣೆ ಮಾಡ್ಕೋಬೇಕು. ಮಳೆ ಮತ್ತು ಚಳಿಯಿಂದ ಬೆಚ್ಚನೆಯ ಉಡುಪುಗಳನ್ನ ಧರಿಸ್ಬೇಕು. ವಿಶೇಷವಾಗಿ ತಲೆ ಮತ್ತು ಎದೆ ಭಾಗವನ್ನು ಚಳಿಯಿಂದ ರಕ್ಷಣೆ ಮಾಡ್ಕೋಬೇಕು. ಆಹಾರದಲ್ಲಿ ಸಾಧ್ಯವಾದಷ್ಟು ಲಘುವಾದ ಆಹಾರಗಳನ್ನು ಸೇವನೆ ಮಾಡಬೇಕು. ಚೆನ್ನಾಗಿ ಬೆಂದಿರುವಂತಹ ಲಘುವಾದ ಆಹಾರಗಳನ್ನ, ಅಂದರೆ ಚೆನ್ನಾಗಿ ಬೆಂದಿದ್ದ ಅನ್ನ ಮತ್ತು ಬೇಳೆ ಸಾರುಗಳನ್ನ ಸೇವನೆ ಮಾಡ್ಬೋದು. ತರಕಾರಿಗಳನ್ನ ಅತ್ಯಂತ ಹೆಚ್ಚಾಗಿ ಸೇವಿಸಬೇಕಾದ ಅವಶ್ಯಕತೆ ಇಲ್ಲ ಮಳೆಗಾಲದಲ್ಲಿ.
ಅಂತೂ ಹಸಿ ತಗೋಬಾರ್ದು ಅಂತೀರಿ, ಆದಷ್ಟು ಬೇಯಿಸಿ.
ಹಸಿ ಇದನ್ನು ತಗೋಬಾರ್ದು.
ಈಗ ಸಲಾಡ್ ಎಲ್ಲ ಡಾಕ್ಟರ್?
ಸಲಾಡ್ ಎಲ್ಲ ಚೆನ್ನಾಗಿ ಜೀರ್ಣಶಕ್ತಿ ಇರೋರು ತಗೋಬೋದು. ಸಾಮಾನ್ಯರು ಹಸಿವು ಕಮ್ಮಿ ಇರೋಂಥವ್ರು ಅದನ್ನೆಲ್ಲ ಕಡಿಮೆ ಸೇವನೆ ಮಾಡಿದ್ರೆ ಒಳ್ಳೆಯದು. ಅಥವಾ ಚೆನ್ನಾಗಿ ಬೆಂದಿರೋ ಪಲ್ಯದ ಫಾರ್ಮಲ್ಲಿ ತರಕಾರಿಗಳನ್ನ ಸೇವನೆ ಮಾಡ್ಬೋದು.
ಮತ್ತು ಆಹಾರನ ಬೇಕಾದರೆ ಶುಂಠಿ, ಜೀರಿಗೆ, ಮೆಣಸು, ಈರುಳ್ಳಿ, ಬೆಳ್ಳುಳ್ಳಿ ಇದನ್ನೆಲ್ಲ ಹಾಕಿ ಆಹಾರವನ್ನು ತಯಾರು ಮಾಡ್ಕೋಬೋದು.
ಅಂದರೆ ಈ ಕರಿಮೆಣಸೆಲ್ಲ ಹೆಚ್ಚಾಗಿ ಈ ಟೈಮಲ್ಲಿ ಉಪಯೋಗಿಸ್ಬೋದು ಅಲ್ವಾ?
ತುಂಬ ಹೆಚ್ಚಂತ ಅಲ್ಲ, ಅವರವರ ಶರೀರಕ್ಕೆ ಅನುಗುಣವಾಗಿ ಹಾಗೆ.
ಹಾಂ.
ಸೊ ಶೀತ, ಕೆಮ್ಮು, ಮಳೆಯಲ್ಲಿ ನೆನ್ಕೊಂಬಂದಿರ್ತೀರ ಅಂಥ ಟೈಮಲ್ಲಿ ಕರಿಮೆಣಸನ್ನ ಸ್ವಲ್ಪ ಜಾಸ್ತಿ ಹಾಕಿ ಆಹಾರನ ತಯಾರು ಮಾಡ್ಕೋಬೋದು.
ಈಗ ಮತ್ತೆ ಒಂದು ಪ್ರಶ್ನೆ ಕೇಳ್ತೀನಿ ಡಾಕ್ಟರ್. ಈಗ ವಾತ, ಪಿತ್ತ, ಕಫ ಈ ಮೂರರಲ್ಲಿ ಮಳೆಗಾಲದಲ್ಲಿ ಯಾರು ಹೆಚ್ಚು ಎಚ್ಚರ ವಹಿಸ್ಬೇಕು ಈ ಪ್ರಕೃತಿಯವರು?
ಆ ಥರ ಏನಿಲ್ಲ, ಮೂರೂ ಪ್ರಕೋಪ ಆಗಿರುತ್ತೆ. ಹಾಗಾಗಿ ಇಲ್ಲಿ ಮಳೆಗಾಲದಲ್ಲಿ ದೇಹ ಬಲ, ರೋಗ ನಿರೋಧಕ ಶಕ್ತಿ ಬಹಳ ಕಮ್ಮಿ ಇರುತ್ತೆ. ಬೇರೆ ಋತುಗಳಿಗೆ ಕಂಪೇರ್ ಮಾಡಿದ್ರೆ ಮಳೆಗಾಲದಲ್ಲಿ ಇದು ತುಂಬ ಕಡಿಮೆ ಇರುತ್ತೆ.
ಹ್ಞೂ.
ಹಾಗಾಗಿ ಜೀರ್ಣಶಕ್ತಿ ಕಡಿಮೆ ಆಗ್ದಂಗೆ ನೋಡ್ಕೋಬೇಕು ಪ್ರತಿಯೊಬ್ಬರು.
ಸರಿ ಸರಿ.
ಸೊ ಈ ಅನ್ನ ಬೇಳೆ ಸಾರು ಜೊತೆಗೆ ಚೆನ್ನಾಗಿ ಕಡ್ದಿರೋಂತಹ ಮೊಸರು, ಮಜ್ಜಿಗೆ.
ಹ್ಞೂ.
ಮಜ್ಜಿಗೆ ಅಂದರೆ ಸುಮ್ಮನೆ ನೀರನ್ನ ಬೆರೆಸಿ ಮೊಸರಿಗೆ ನೀರು ಬೆರೆಸೋದಲ್ಲ, 3 ಭಾಗ ಮೊಸರು, 1 ಭಾಗ ನೀರು ಹಾಕಿ ಅದರಲ್ಲಿರೋ ಜಿಡ್ಡಿನಂಶ, ಬೆಣ್ಣೆ ಮೇಲ್ಗಡೆ ತೇಲ್ಬೇಕು, ಅಲ್ಲಿವರೆಗೂ ಕಡಿಬೇಕು.
ಹಾಂ. ಹ್ಞೂ.
ಒಂದು 5 ನಿಮಿಷ 10 ನಿಮಿಷ ಚೆನ್ನಾಗಿ ಕಡಿಬೇಕು.
ಓಹೋ.
ಅಥವಾ ನೀವು ಮಿಕ್ಸರು ಕೂಡ ಹಾಕಿ ಮಾಡ್ಕೋಬೋದು. ಇದನ್ನು ನಾವು ಮಜ್ಜಿಗೆ, ತಕ್ರ ಅಂತ ಹೇಳ್ತೀವಿ. ಇದನ್ನು ಕೂಡ ಮಳೆಗಾಲದಲ್ಲಿ ಸೇವನೆ ಮಾಡ್ಬೋದು. ಮತ್ತು ಆಹಾರ ಸೇವನೆ ಜೊತೆಗೆ ತುಪ್ಪ ಹಾಕೋಬೋದು, ತುಪ್ಪನ ಬಳಸಿ. ಮತ್ತು ಮಳೆಗಾಲದಲ್ಲಿ ಸ್ವಲ್ಪ ಎಣ್ಣೆ ಕೂಡ ಸೇವನೆ ಮಾಡ್ಬೋದು. ಆದರೆ ಫ್ರೈಡ್ ಐಟಮ್ಸ್ ಅಲ್ಲ, ಕರ್ದಿದ್ದ ತಿಂಡಿಗಳಲ್ಲ.
ಅಲ್ಲ, ಈ ಕೊಬ್ಬರಿ ಎಣ್ಣೆ ಆ ಥರ ಎಲ್ಲ ತಿಂಡಿಗೆ ಊಟಕ್ಕೆ ಸ್ವಲ್ಪ.
ಸ್ವಲ್ಪ ಮಟ್ಟಿಗೆ ಹೌದು, ತಿಂಡಿ ಊಟಕ್ಕೆ ತಯಾರು ಮಾಡಬೇಕಾದ್ರೆ ಎಣ್ಣೆನ ಬಳಸ್ಬೋದು.
ಸರಿ. ಈಗ ನನ್ನ ಇನ್ನೊಂದು ಪ್ರಶ್ನೆ ಅಂದರೆ, ಬೆಳಿಗ್ಗೆ ಸಾಧಾರಣವಾಗಿ ಈಗ ನಾವು ದೋಸೆ, ಇಡ್ಲಿ ಇಂಥದ್ದೆಲ್ಲ ತಗೊಳ್ತಾ ಇರ್ತೀವಿ, ಉಪ್ಮಾ ಇವೆಲ್ಲ ತಗೊಳ್ತೀವಿ ಅಲ್ವಾ, ಅವಲಕ್ಕಿ ಇದೆಲ್ಲ. ಇದು ಮಾಮೂಲಿ ಹೀಗೆ ಹೋಗ್ಬೋದಾ ಅಥವಾ ಏನಾದರೂ ಚೇಂಜಸ್ ಇರುತ್ತಾ? ಬೆಳಗಿನ, ಮಧ್ಯಾಹ್ನದ, ರಾತ್ರಿದಂತ ಒಂದು ಹೇಳ್ಬಿಡಿ.
<laughs> ಹಾಗೇನಿಲ್ಲ, ಜನರಲ್ ಆಗಿ ನೀವು ತಗೊಳ್ಳೋ ಆಹಾರನ ತಗೊಳ್ಳಿ.
ಅಂತೂ ಜೀರ್ಣಶಕ್ತಿ.
ಉಪ್ಪಿಟ್ಟಾಗ್ಬೋದು, ಪೊಂಗಲ್ಲು, ಇದನ್ನೆಲ್ಲ ಸೇವನೆ ಮಾಡ್ಬೋದು.
ಹಾಂ.
ಅಕ್ಕಿ ಮೆಂತ್ಯ ದೋಸೆ, ಜೀರ್ಣಕ್ಕೆ ಕಷ್ಟ ಆಗೋ ಅಂಥದ್ದು ವಡೆ ಆಗಲಿ, ಉದ್ದಿನ ವಡೆ ಅಥವಾ ಕರ್ದಿದ್ದ ಪದಾರ್ಥಗಳು, ಈ ಥರದ್ದೆಲ್ಲ ಸ್ವಲ್ಪ ಕಡಿಮೆ ಇರಲಿ ಅಂತ ಅಷ್ಟೇನೆ.
ಓ. ಹಾಂ ಹಾಂ ಹಾಂ. ಸರಿ. ಈಗ ರಾತ್ರಿದು ಒಂದು ಬರುವ, ಮಧ್ಯಾಹ್ನಕ್ಕೆ ಚೆನ್ನಾಗಿ ಊಟ ಮಾಡಬಹುದು ಈ ಥರ ಮಾಮೂಲಿಯಾಗಿ ಅಂತ.
ಹ್ಞೂ ಹ್ಞೂ
ರಾತ್ರಿ ವಿಷಯ ಡಿನ್ನರ್ ಹೇಗಿರಬೇಕು ಮಳೆಗಾಲದಲ್ಲಿ?
ಹ್ಞೂ ಆ ಥರ ವಿಶೇಷ ಅಂತೇನಿಲ್ಲ, ಬಿಸಿ ಬಿಸಿಯಾಗಿ ಮತ್ತು ಜೀರ್ಣಕ್ಕೆ ಸುಲಭ ಆಗಿರಬೇಕು.
ಬಿಸಿ ಬಿಸಿಯಾಗಿ.
ಸ್ವಲ್ಪ ತುಪ್ಪ ಹಾಕ್ಕೊಂಡು ಊಟ ಮಾಡಿ. ಮತ್ತು ಆದಷ್ಟು ಬೇಗ ಊಟ ಮುಗಿಸ್ಕೊಳ್ಳಿ, 7:30.
ಹಾಂ. ಆಯುರ್ವೇದದ ಪ್ರಕಾರ ನೀವೀಗ ಹೇಳ್ತಿದ್ರಿ 7:30 8 ಹಾಗೆ ಅಂತ. ಈಗ ಕೆಲವರು ಎಂಪ್ಲಾಯೀಸ್ ಎಲ್ಲ ಇರ್ತಾರೆ ವರ್ಕಿಂಗು, ಅವರೆಲ್ಲ ತುಂಬ ಸ್ವಲ್ಪ ಲೇಟಾಗಿ ಬರ್ತಿದ್ದೀವಿ ಏನು ಮಾಡೋದು ಅಂತ ಕೆಲವರ ಸಮಸ್ಯೆ ಇರುತ್ತೆ.
ಹ್ಞೂ
ಅದಕ್ಕೇನಾದರೂ ಪರಿಹಾರ ಇದೆಯಾ?
ಪರಿಹಾರ ಅಂತ ಇಲ್ಲ, ಅವರು ಖಂಡಿತ ಅಲ್ಲೇ ಊಟನ ಡಬ್ಬಿಗೆ ತೊಗೊಂಡೋಗಿ ಮಾಡ್ಕೋಬೋದು. 7:30 8 ಗಂಟೆಲಿ ಮಾಡಿಕೊಂಡು ಮನೆಗೆ ಬರ್ಬೋದು.
ತೀರಾ ಲೇಟ್ ಆದರೆ ರಾತ್ರಿ ತೀರಾ ಲಘುವಾಗಿರುವಂಥ ಆಹಾರ, ಗಂಜಿ ಆಗಲಿ ಅಥವಾ ಬರೀ ಒಂದು ಹಣ್ಣು ತಿಂದ್ಬಿಟ್ಟು ಆ ಥರ, ಅಥವಾ ಹಾಲು ಕುಡಿದ್ಬಿಟ್ಟು ಮಲಗ್ಬೋದು.
ಹಾಂ.
ಮತ್ತು ಮಳೆಗಾಲದಲ್ಲಿ ಇನ್ನೊಂದಂದರೆ ಬಿಸಿ ಬಿಸಿಯಾದ ನೀರನ್ನು ಕುಡೀರಿ.
ಸರಿ ಸರಿ.
ಕುದಿಸಿ, ನೀರನ್ನು ಕುದಿಸಿ ಸ್ವಲ್ಪ ಅದು ಬಿಸಿ ಇರುವಂತೆಯೇ ಸೇವನೆ ಮಾಡಬೇಕು. ಇದು ಮುಖ್ಯವಾದ ಪಥ್ಯ.
ಕೆಲವರು ಊಟ ಆದ ತಕ್ಷಣ ಈ ಫ್ರಿಜ್ ವಾಟರು ಅಥವಾ ತಣ್ಣೀರು ಕುಡಿತಾರೆ. ಇದು ಮಾಡಬಾರ್ದಲ್ಲ ಡಾಕ್ಟರ್? ನಿಮ್ಮ ಪ್ರಕಾರ ಬಿಸಿ ನೀರು ಅಂತ ಈಗ ಹೇಳಿದ್ರಿ.
ಖಂಡಿತ ಹೌದು. ನೀರಿನ ಸೇವನೆ ಬಗ್ಗೆ ಕೂಡ ತುಂಬ ವಿಸ್ತಾರವಾಗಿ ಆಯುರ್ವೇದದಲ್ಲಿ ಹೇಳಿದ್ದಾರೆ. ನೀರನ್ನು ಊಟ ಮಾಡಬೇಕಾದ್ರೆ ನಿಮಗೆ ಅಗಿಯೋದಕ್ಕೆ ಅಥವಾ ನುಂಗೋದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಸೇವನೆ ಮಾಡಿ. ಆಹಾರ ಸೇವನೆ ಆದ ತಕ್ಷಣ ತುಂಬ ನೀರು ಕುಡಿಯೋದ್ರಿಂದ ದೇಹದ ತೂಕ ಹೆಚ್ಚಾಗುತ್ತೆ.
ಓಹೋ.
ತೂಕ ಇಳಿಸ್ಬೇಕಂತ ಇರೋರು ಬೇಕಿದ್ರೆ ಆಹಾರ ಸೇವನೆಗೆ ಮುಂಚೆ ಒಂದು ಚಿಕ್ಕ ಲೋಟ ಅಷ್ಟು ಅಥವಾ ಒಂದು ಅರ್ಧ ಲೋಟ ಅಷ್ಟು ಬಿಸಿ ಬಿಸಿ ನೀರನ್ನ ಕುಡಿದ್ಬಿಟ್ಟು ಊಟ ಮಾಡ್ಬೋದು.
ಬಿಸಿ ನೀರು. ಹ್ಞೂ.
ಇನ್ನೊಂದು ಮುಖ್ಯ ವಿಚಾರ, ಮಳೆಗಾಲದಲ್ಲಿ ಆಹಾರ ಸೇವನೆ ಮಾಡಬೇಕಾದ್ರೆ ಸ್ವಲ್ಪ ಬೆಟ್ಟದ ನೆಲ್ಲಿಕಾಯಿ ಅಥವಾ ನಿಂಬೆಹಣ್ಣು, ಸ್ವಲ್ಪ ಹುಳಿನ ಸೇರಿ ಆಹಾರನ ತಯಾರು ಮಾಡ್ಕೋಬೋದು.
ಹ್ಞೂ. ಓಹೋ. ಹ್ಞೂ. ಓ, ಈಗ ಊಟ ಮಾಡಿದ್ರೆ ಒಂದೆರಡು ಡ್ರಾಪ್ ಹಾಕ್ಕೊಳ್ಳೋದು ಹಾಗೂ ಮಾಡ್ಬೋದಲ್ವಾ?
ಹೌದು.
Thank you doctor. ಮಳೆಗಾಲದಲ್ಲಿ ಆಹಾರದ ಬಗ್ಗೆ ಚೆನ್ನಾಗಿ ಅರ್ಥ ಆಗುವಂತೆ ವಿವರಿಸಿದ್ರಿ. ಈಗ ರೋಗದ ಮುನ್ನೆಚ್ಚರಿಕೆ ಕ್ರಮಗಳು ಒಂದು ಹೇಳಿ, ಮತ್ತು ಈ ಮಾಮೂಲಿಯಾಗಿ ಬರುವಂತಹ ರೋಗಗಳು, ಈಗ ವಿಶೇಷವಾಗಿ ಈಗಂತೂ ಈ ಸಲ ಡೆಂಗ್ಯೂ ತುಂಬ ಜನಕ್ಕೆ ಕಾಟ ಕೊಡ್ತಾ ಇದೆ, ಇದರ ಬಗ್ಗೆ.
ಹ್ಞೂ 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 ಮಳೆಗಾಲದಲ್ಲಿ ಸಾಮಾನ್ಯ ಹೊಸ ನೀರು ಬರೋದ್ರಿಂದ ಸೋಂಕುಗಳು ಜಾಸ್ತಿ.
ಓಹೋ.
ವಾಂತಿ, ಭೇದಿ, ಕಾಲ್ರಾ ಆಗ್ಬೋದು, ಆಮಾತಿಸಾರ, ಅಮಿಬಿಯಾಸಿಸ್ಸು, ಮತ್ತು ನೀರು ಜಾಸ್ತಿ ಇರೋದ್ರಿಂದ, ಅಲ್ಲಲ್ಲೇ ನಿಂತಿರೋದ್ರಿಂದ ಸೊಳ್ಳೆಗಳ ಉತ್ಪತ್ತಿ ತುಂಬ ಜಾಸ್ತಿ ಆಗುತ್ತೆ.
ಹ್ಞೂ. ಹ್ಞೂ.
ಹೀಗಾಗಿ ಸೊಳ್ಳೆ ಕಡಿತದಿಂದ ಹರಡುವಂಥ ರೋಗಗಳು ಮಲೇರಿಯಾ, ಡೆಂಗು, ಚಿಕನ್ ಗುನ್ಯಾ ಇದ್ರದ್ದೆಲ್ಲ ಸಂಖ್ಯೆ ಜಾಸ್ತಿ ಆಗುತ್ತೆ. ಹಾಗೆ ನೀರನ್ನು ಅದಕ್ಕೇನೆ ಕಾಯಿಸ್ಕೊಂಡು ಕುಡಿಬೇಕು ಮಳೆಗಾಲದಲ್ಲಿ ಅಂತ ಆಯುರ್ವೇದ ಹೇಳಿರೋದು ಒಂದು. ಮತ್ತು ಇನ್ನೊಂದು ವಿಷಯ ಅಂತಂದರೆ, ಈಗ ಡೆಂಗು ಬಗ್ಗೆ ಮಾತಾಡೋಣ.
ಹ್ಞೂ.
ಸೊ ಎಲ್ಲ ನಮ್ಮ ಸರ್ಕಾರ ಮತ್ತು ವೈದ್ಯರು ಎಲ್ಲರೂ ಹೇಳ್ತಾ ಇದ್ದಾರೆ, ಸೊಳ್ಳೆಗಳು ಇರದಂತೆ ನೋಡ್ಕೊಳ್ಳಿ ನಿಮ್ಮ ಸುತ್ತಲೂ ಮುತ್ತಲು.
ಹ್ಞೂ.
ಆದರೆ ಸೊಳ್ಳೆ ನಿವಾರಣೆ ಒಂದೇ ಅಲ್ಲ, ಡೆಂಗು ಬರದೇ ಇರೋ ತಡೆಯೋಕ್ಕೆ ನಾವು ಮಾಡಬೇಕಾಗಿರೋ ಕೆಲಸ.
ಹಾಂ.
ಹಾಗೆ ಈಗ ಎಷ್ಟೋ ಜನ ಸೊಳ್ಳೆ ಕಚ್ಚಿಸ್ಕೋತೀವಿ, ಎಲ್ಲರಿಗೂ ಡೆಂಗು ಬರಲ್ಲ.
ಹೌದು.
ಹಾಗೆ ಮತ್ತು ನಮ್ಮ ಮನೆ ಶುಚಿಯಾಗಿ ಇಟ್ಕೋಬೋದು, ಮನೆ ಸುತ್ತಲೂ ಶುಚಿಯಾಗಿ ಇಟ್ಕೋಬೋದು.
ಹ್ಞೂ.
ನೀವು ಕೆರೆ, ನದಿ ಇದನ್ನೆಲ್ಲ ಏನು ಮಾಡ್ತೀರಾ ಸೊಳ್ಳೆ ಬರದೇ ಇರೋ ರೀತಿ?
ಹ್ಞೂ. ಹೌದು. ಒಂದು ಹ್ಞೂ.
ಸೊ ಸೊಳ್ಳೆ ನಿವಾರಣೆ ಮಾಡೋಣ. ಅದಕ್ಕಿಂತ ಮುಖ್ಯವಾದ ವಿಷಯ ಅಂತಂದರೆ ನಮ್ಮ ಶರೀರ ಶುಚಿಯಾಗಿ ಇಟ್ಕೋಬೇಕು.
ಹ್ಞೂ.
ನಾವು ಏನು ಹೇಳ್ತೀವಿ ಅಂತಂದರೆ, ದೋಷಗಳು ವಾತ, ಪಿತ್ತ, ಕಫ ಇವೆಲ್ಲ ಏನಲ್ಲ, ನಮ್ಮ ಪ್ರಕೃತಿಯಲ್ಲಿರುವಂತಹ ಪಂಚಮಹಾಭೂತದ ಅಂಶಗಳು.
ಹ್ಮ್ ಹ್ಮ್
ಅಂದರೆ ಆಕಾಶ, ಗಾಳಿ, ಬೆಂಕಿ, ನೀರು ಮತ್ತು ಭೂಮಿ, ಈ ಪಂಚಮಹಾಭೂತಗಳಿದೆಯಲ್ಲ, ಇದೇನೆ ನಮ್ಮ ಶರೀರದಲ್ಲಿ ವಾತ, ಪಿತ್ತ, ಕಫದ ರೂಪದಲ್ಲಿ ಇರುತ್ತೆ.
ಹ್ಮ್ ಹ್ಮ್ ಇರು ಹೌದು, ರೂಪದಲ್ಲಿ.
ಸೊ ಇದು ಒಂದು ಬ್ಯಾಲೆನ್ಸಲ್ಲಿರಬೇಕು ಈ ದೋಷಗಳು.
ಹ್ಮ್ ಹ್ಮ್
ಇದು ಬ್ಯಾಲೆನ್ಸ್ ಇಲ್ಲದೆ ಹೆಚ್ಚು ಕಡಿಮೆ ಆದಾಗ ಏನಾಗುತ್ತೆ, ಅವು ರೋಗ ಬರೋದಕ್ಕೆ ಕಾರಣ ಆಗುತ್ತೆ. ಸೊಳ್ಳೆ ಒಂದು ನೆಪ ಮಾತ್ರ.
ಹೌದು, ಹಾಗಾದ್ರೆ ಇಮ್ಯುನಿಟಿ ಪವರ್ ಚೆನ್ನಾಗಿ ಇಟ್ಕೋಬೇಕು ಅಂತ ಹೇಳ್ತಾ ಇದ್ದೀರಾ?
ಹೌದು, ಇಮ್ಯುನಿಟಿ ಪವರ್ ಅಂದರೆ ನಮ್ಮ ಶರೀರದಲ್ಲಿ ವಾತ, ಪಿತ್ತ, ಕಫಗಳು ಬ್ಯಾಲೆನ್ಸ್ ಆಗಿರಬೇಕು.
ಹ್ಮ್ ಬ್ಯಾಲೆನ್ಸ್ ಎಲ್ಲ ಸಮತೋಲಿತವಾಗಿರ್ಬೇಕಂತ.
ಹೌದು, ಅದರ ಪ್ರಾಕೃತ ಗುಣದಿಂದ ಇರಬೇಕು.
ಓ ಸರಿ.
ಸೊ ಈಗ ಡೆಂಗುನ ಆಯುರ್ವೇದದಲ್ಲಿ ಏನು ಹೇಳ್ತಾರೆ, ಪಿತ್ತಜ ಸನ್ನಿಪಾತ ಜ್ವರ ಅಂತ ಹೇಳ್ತಾರೆ.
ಓಹೋ.
ಹಾಗೆ ಸೊ ಯಾರಿಗೆ ಶರೀರದಲ್ಲಿ ಪಿತ್ತದ ಅಂಶ ಜಾಸ್ತಿ ಇರುತ್ತೆ, ಪಿತ್ತ ಅಂದರೆ ಬೆಂಕಿ ಮತ್ತು ನೀರಿನ ಅಂಶ.
ಹ್ಮ್ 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 ಹ್ಮ್
ಸೊ ಅದನ್ನು ನಾವು ಹೊಟ್ಟೆಲಿರೋ ಆ್ಯಸಿಡ್ಗೆ ಕಂಪೇರ್ ಮಾಡ್ಬೋದು.
ಹ್ಮ್
ಬಾಡಿ ಎನ್ಸೈಮ್ಸು, ಹೊಟ್ಟೆಲಿರುವಂತಹ ಆ್ಯಸಿಡ್ ಆಗಲಿ, ಹಾರ್ಮೋನ್ಸ್ಗಳು, ಇದನ್ನೆಲ್ಲನೂ ಪಿತ್ತನ ಕಂಪೇರ್ ಮಾಡ್ಕೋಬೋದು ಅಂತ.
ಹ್ಮ್
ಸೊ ಯಾರಿಗೆ ಈ ಹೈಪರ್ ಅಸಿಡಿಟಿ ತೊಂದರೆಗಳಿರುತ್ತೆ, ಅಥವಾ ಪಿತ್ತ ಪ್ರಮಾಣದಿಂದಲೇ ಜಾಸ್ತಿ ಇರುತ್ತೆ, ಕೆಲವರನ್ನ ನೀವು ಗಮನಿಸಿರ್ಬೋದು, ಕಣ್ಣುಗಳು, ಉಗುರುಗಳು ಎಲ್ಲ ಸ್ವಲ್ಪ ಹಳದಿ ಬಣ್ಣಕ್ಕಿರುತ್ತೆ.
ಹಾಂ ಹ್ಮ್ ಹ್ಮ್ ಹ್ಮ್
ಕೇಳ್ಬೋದು, ಏನೋ ಕಣ್ಣು ಹಳದಿಗಿದೆ, ಜಾಂಡೀಸ್ ಏನಾರು ಇದೆಯಾ, ಚೆಕ್ ಮಾಡಿಸು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಚೆಕ್ ಮಾಡಿಸಿದ್ರೆ ಏನೂ ಇರೋದಿಲ್ಲ. ಅದೆಲ್ಲ ಪಿತ್ತದ ಅಂಶಗಳು. ಮತ್ತು ಕೆಲವ್ರಿಗೆ ಹುಳಿ ಹುಳಿ ತೇಗ್ ಬರ್ತಾ ಇರ್ಬೋದು, ಕಹಿ ಕಹಿ ತೇಗ್ ಬರ್ತಾ ಇರುತ್ತೆ.
ಹ್ಮ್
ಮತ್ತು ಕೆಲವ್ರಿಗೆ ಸೆಕೆ ತಡಿಯೋಕ್ಕಾಗಲ್ಲ, ಯಾವಾಗಲೂ ಮೈ ಬಿಸಿ ಬಿಸಿ ಅನ್ನಿಸ್ತಿರುತ್ತೆ, ಫ್ಯಾನ್ ಬೇಕು ಅನ್ನಿಸ್ತಿರುತ್ತೆ, ತಣ್ಣಗಿರೋದು ಕುಡಿಬೇಕು ಅನ್ನಿಸ್ತಿರುತ್ತೆ, ಸ್ವಲ್ಪ ಹಸಿವಾದರೆ ತಕ್ಷಣ ತಡಿಯೋಕ್ಕಾಗಲ್ಲ, ವಿಪರೀತ ಸಂಕಟ ಆಗುತ್ತೆ. ಇವೆಲ್ಲ ಶರೀರದಲ್ಲಿ ಪಿತ್ತ ಜಾಸ್ತಿ ಇದೆ ಅನ್ನೋ ಲಕ್ಷಣಗಳು.
ಓ, ಈಗ ನಂದೊಂದು ಮಧ್ಯ ಕ್ವಶನ್ ಕೇಳ್ತೀನಿ.
ಹ್ಮ್ ಹ್ಮ್
ಪಿತ್ತದ ಅಂಶ ಕಮ್ಮಿ ಮಾಡೋಕ್ಕೆ
ಹೇಳ್ತೀನಿ. ಸೊ ಯಾರಿಗೆ ಈ ಪಿತ್ತದ ಅಂಶ ಜಾಸ್ತಿ ಇರುತ್ತೆ, ಮತ್ತೆ ಆಹಾರದಲ್ಲಿ ಉಪ್ಪು, ಹುಳಿ, ಖಾರ ಮತ್ತೆ ಕ್ಷಾರ ಇತ್ತೀಚೆಗೆ ನಾವೆಲ್ಲ ತಿನ್ನೋದು ಜಾಸ್ತಿ ಆಗಿದೆ. ಅಸೆಟಿಕ್ ಆಸಿಡ್ ಆಗ್ಬೋದು, ವಿನೆಗರು, ಇವನ್ನೆಲ್ಲ ಯಾರು ಕರ್ದಿದ್ದ ಐಟಮ್ಸ್ಗಳು ಪ್ರತಿದಿನ ಕರ್ದಿದ್ದು ತಿನ್ನೋದು, ಗೋಬಿ ಮಂಚೂರಿ ಆಗ್ಬೋದು, ಬೋಂಡ ಆಗ್ಬೋದು, ಚೈನೀಸ್ ಐಟಮ್ಗಳು ಪ್ರತಿಯೊಂದಕ್ಕೂ ಆಸಿಡ್ ಹಾಕ್ತಾರೆ.
ಹ್ಮ್ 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 ಚೈನೀಸ್ ಐಟಮ್ಸ್.
ಮತ್ತು ಈವನ್ ಹುಳಿ, ಹುಣಸೆ ಹಣ್ಣು, ಮತ್ತು ಫರ್ಮೆಂಟ್ ಬರ್ಸಿದ್ದಂಥದ್ದು ದೋಸೆ, ಇಡ್ಲಿ, ಸಾಸ್ಗಳು, ಇವನ್ನೆಲ್ಲ ಯಾರು ಜಾಸ್ತಿ ತಿಂತಾರೆ ಅವ್ರಿಗೆ ಶರೀರದಲ್ಲಿ ಆಲ್ರೆಡಿ ಪಿತ್ತ ಜಾಸ್ತಿ ಇರುತ್ತೆ.
ಹ್ಮ್ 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 ಹ್ಮ್
ಅಂಥವ್ರಿಗೇನಾಗುತ್ತೆ, ಡೆಂಗು ಜ್ವರ ಬಂದಿದ್ದು ಅದು ವಿಪರೀತಕ್ಕೆ ಹೊಟ್ಟೋಗುತ್ತೆ.
ವಿಪರೀತ. ಓ ಹೋ ಹೋ.
ಯಾರು ಪಿತ್ತದಂಶ ಕಮ್ಮಿ ಇರುತ್ತೆ ಅವರಿಗೆ ಆ್ಯಕ್ಚುಲಿ ಡೆಂಗು ಸಹ ಒಂದು ಸಾಧಾರಣ ಜ್ವರದ ಥರ ಬಂದು ಹೋಗುತ್ತೆ, ಏನು ಅದರಿಂದ ಅಪಾಯ ಇಲ್ಲ.
ಹ್ಮ್ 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 ಹ್ಮ್
ಮತ್ತು ನಮ್ಮ ಶರೀರದ ಇನ್ನೊಂದು ಪ್ರಕೃತಿ ಸಹಜ ಕ್ರಿಯೆ ಅಂತಂದರೆ, ಶರೀರದಲ್ಲಿ ವಾತ ಪಿತ್ತ ಕಫಗಳು ಜಾಸ್ತಿ ಆದಾಗ ಶರೀರ ಬಹಳಷ್ಟು ಸಾರಿ ತಾನೇ ಹೊರಗೆ ತೆಗೆದು ಹಾಕತ್ತದು.
ಹ್ಮ್ ಹ್ಮ್
ಆದರೆ ನಾವು ಅದಕ್ಕೆ ಬಿಡೋದಿಲ್ಲ.
ಹ್ಮ್
ಸಹಜವಾಗಿ ಒಂದೆರಡು ಮೂರು ಸತಿ ಮಲಪ್ರವರ್ತನೆಯಲ್ಲಿ ಹೋಗ್ಬೋದು, ಉರಿ ಉರಿಯಾಗಿ ಬೇದಿ ಥರ ಹೋಗ್ಬೋದು, ಅಥವಾ ಹುಳಿ ಹುಳಿ ವಾಂತಿ ಆಗ್ಬಿಟ್ಟು ಹೋಗ್ಬೋದು.
ಹ್ಮ್
ಹಾಗಾದಾಗ ಬಿಟ್ಬಿಡ್ಬೇಕು ಅದನ್ನು, ಹೋಗಲಿ ಅಂತ.
ಹ್ಮ್ ಹ್ಮ್ ಹ್ಮ್
ಒಂದು ಮೂರ್ನಾಲ್ಕು ಸತಿ ವಾಂತಿ ಅಥವಾ ಬೇದಿ ಆದರೆ ಏನು ತೊಂದರೆ ಆಗಲ್ಲ.
ಹ್ಮ್
ಆದರೆ ನಮ್ಮವ್ರು ಏನು ಮಾಡ್ತಾರೆ, ಹೆದರ್ಕೊಂಡು ತಕ್ಷಣ ಹೋಗಿ ವಾಂತಿ ನಿಲ್ಸೋಕ್ಕೆ ಬೇದಿ ನಿಲ್ಸೋಕ್ಕೆ ಮಾತ್ರೆಗಳನ್ನ ತೊಗೊಂಡ್ಬಿಡ್ತಾರೆ.
ಹ್ಮ್ ಹ್ಮ್ ಓಹೋ.
ಸೊ ಏನಾಗುತ್ತೆ, ಆ ಪಿತ್ತ ಅನ್ನೋದು ಆಚೆ ಹೋಗಲ್ಲ, ಹೆಚ್ಚಿಗೆ ಇರೋ ಪಿತ್ತ ಅದು ಶರೀರದ ಬೇರೆ ಭಾಗಗಳಲ್ಲಿ ಹೋಗಿ ಸೆಟ್ಲ್ ಆಗ್ಬಿಡುತ್ತೆ.
ಹ್ಮ್. ಹೌದು. ಅಲ್ಲೇ. ಹ್ಮ್
ಅಂಥವ್ರಿಗೆ ಏನಾಗುತ್ತೆ, ಅಥವಾ ಜ್ವರ ಬಂದಾಗಲೂ ಸಹ ಊಟ ಸೇರ್ತಿರಲ್ಲ, ವಾಂತಿ ಬರ್ತಾ ಇರುತ್ತೆ.
ಹ್ಮ್ ಹ್ಮ್
ಅಂಥ ಸಮಯದಲ್ಲಿ ವಾಂತಿ ನಿಲ್ಲಂಗೆ ಮಾತ್ರೆಗಳು ಕೊಟ್ಟು ಬಲವಂತವಾಗಿ ಊಟ ಮಾಡಿಸೋದ್ರಿಂದ ಏನಾಗುತ್ತೆ, ಶರೀರ ಅನ್ನೋದು ಶರೀರದಲ್ಲಿ ಪಿತ್ತದಂಶ ಜಾಸ್ತಿಯಾಗಿ ಡೆಂಗು ಅನ್ನೋದು ಹೆಮೊರಾಜಿಕ್ ಡೆಂಗು ಆಗಿ ಕನ್ವರ್ಟ್ ಆಗ್ಬೋದು, ತೀವ್ರತೆಗೆ ಹೊರಟೋಗುತ್ತೆ.
ಹ್ಮ್ ಹ್ಮ್ ಹ್ಮ್. ಓ, ತೀವ್ರತೆಗೆ ಬರುತ್ತೆ. ಹ್ಮ್ ಹ್ಮ್. ಕರೆಕ್ಟ್.
ಸೊ ಡೆಂಗು ಬರದೇ ಇರೋದಕ್ಕೆ ಮುನ್ನೆಚ್ಚರಿಕೆ ಅಂತಂದರೆ ಮಳೆಗಾಲದಲ್ಲಿ ಸರಳವಾದ ಆಹಾರ ಸೇವನೆ ಮಾಡಿ.
ಹ್ಮ್. ನಾವೇ ನಾವು ಹ್ಮ್ ಹ್ಮ್.
ಚಳಿ ಇರುತ್ತೆ, ಬಾಯಿ ರುಚಿ ಕೇಳುತ್ತೆ ಅಂತೇಳಿ ವಿಪರೀತ ಖಾರ ತಿನ್ನೋದಾಗಲಿ ಹುಳಿ ತಿನ್ನೋದಾಗಲಿ ಅದನ್ನೆಲ್ಲ
ಓ. ಪ್ರತಿದಿನ ಗೋಬಿ, ನೂಡಲ್ಸು ಇವೆಲ್ಲ ಅದು ಯಾವುದು ಒಳ್ಳೆಯದಲ್ಲ.
ಇದನ್ನೆಲ್ಲ ಪ್ರತಿದಿನ ತಿನ್ನಬೇಡಿ. ನಿಮ್ಮ ಶರೀರನ ನೋಡಿಕೊಂಡು ಬ್ಯಾಲೆನ್ಸ್ ಮಾಡ್ಕೊಂಡು ತಗೊಳ್ಳಿ.
ಹ್ಮ್ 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 ಹ್ಮ್
ಮತ್ತು ಈ ಪಿತ್ತನ ಹೊರಗಡೆ ಹಾಕೋಕ್ಕೆ ಬಹಳ ಒಳ್ಳೆಯ ಮನೆಮದ್ದು ಅಂತಂದರೆ ಧನಿಯಾ ಮತ್ತು ದ್ರಾಕ್ಷಿ.
ಹ್ಮ್ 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 ಹ್ಮ್.
ಇವೆರಡೂ ಶರೀರದಲ್ಲಿರೋ ಪಿತ್ತನ ಆಚೆಗಾಗುತ್ತೆ.
ಇದನ್ನು ಯಾವ ರೂಪದಲ್ಲಿ ತಗೊಳ್ಬೋದು ಅಂತ ಹೇಳ್ಬೋದಾ ಡಾಕ್ಟರ್?
ಧನಿಯಾನ ಮನೇಲಿ ಪೌಡ್ರ್ ಮಾಡಿಟ್ಕೊಳ್ಳಿ.
ಹ್ಮ್
ಪೌಡ್ರ್ ಮಾಡಿಟ್ಕೊಂಡು ಕಷಾಯ ಮಾಡ್ಕೋಬೋದು.
ಹ್ಮ್
ಒಂದು ಚಮಚ ಧನಿಯಾ ಪೌಡ್ರಿಗೆ ಒಂದು ಲೋಟ, ದೊಡ್ಡ ಲೋಟ ನೀರು ಹಾಕಿ ಒಂದು 2 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳಿ.
ಹ್ಮ್. ಕುದಿ. ಹ್ಮ್
ಅದಕ್ಕೇನೆ ಬೇಕಿದ್ರೆ ನೀವು ದ್ರಾಕ್ಷಿ ಕೂಡ ಹಾಕೋಬೋದು.
ಹ್ಮ್
ದ್ರಾಕ್ಷಿ ಮತ್ತು ಧನಿಯಾ ಹಾಕಿ ಚೆನ್ನಾಗಿ ಕುದಿಸಿ ಆ ನಂತರ ಅದನ್ನ ಕಿವುಚಿ ಸೋಸಿ ಕುಡ್ಕೋಬೋದು.
ಹ್ಮ್. ಓಹೋ.
ಸೊ ಯಾರಿಗೆ ಹೌದು, ಒಣ ದ್ರಾಕ್ಷಿ.
ಇದು ಒಣ ದ್ರಾಕ್ಷಿಗಳು ಚೆನ್ನಾಗಿ ಒಂದ್ಸಲ ವಾಶ್ ಮಾಡ್ಕೊಳ್ಳೋದು ಬೆಟರ್ ಅಲ್ಲ? ಈಗ ಸ್ವಲ್ಪ ಒಣ ದ್ರಾಕ್ಷಿಗೆ ಕೆಮಿಕಲ್ ಜಾಸ್ತಿ ಹಾಕ್ತಾರೆ ಅಂತ ಕೇಳಿ, ಅಂದರೆ ಅದು ಒಣ ದ್ರಾಕ್ಷಿಗೆಲ್ಲ, ದ್ರಾಕ್ಷಿ ಬೆಳೆಯುವ ಟೈಮಲ್ಲಿ.
ಹೌದೌದು. ಸೊ ಯಾರಿಗೆ ಡೆಂಗು ಬಗ್ಗೆ ಭಯ ಇದೆ, ಮನೆಯಲ್ಲಿ ಪ್ರತಿದಿನ ಧನಿಯಾ ಮತ್ತು ದ್ರಾಕ್ಷಿ ಕಷಾಯ ಸೇವನೆ ಮಾಡಿ.
ಹ್ಮ್ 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 ಹ್ಮ್. ಓಹೋ.
ಮತ್ತು ಪಿತ್ತ ಕಮ್ಮಿ ಮಾಡುವಂಥದ್ದು ಬೆಟ್ಟದ ನೆಲ್ಲಿಕಾಯಿ, ದಾಳಿಂಬೆ ಹಣ್ಣನ್ನು ಸೇವನೆ ಮಾಡಿ.
ಹ್ಮ್ ಹ್ಮ್ ಹ್ಮ್. ಇದೆಲ್ಲ ಬಹಳ ಒಳ್ಳೆಯದು ಬರದಂತೆ
ಹೌದು. ಮತ್ತು ಪಿತ್ತವನ್ನು ಕಮ್ಮಿ ಮಾಡುವಂತಹ ತರಕಾರಿಗಳು ಅಂದರೆ ಬಳ್ಳಿಯಲ್ಲಿ ಬಿಡುವಂತಹ ತರಕಾರಿಗಳು, ಬೂದ್ಕುಂಬಳಕಾಯಿ, ತೊಂಡೆಕಾಯಿ ಆಗ್ಬೋದು, ಸೌತೆಕಾಯಿ, ಮತ್ತು ಪಡವಲಕಾಯಿ, ಹೀರೆಕಾಯಿ, ಇವನ್ನೆಲ್ಲ ಆಹಾರದಲ್ಲಿ ಸೇವನೆ ಮಾಡ್ಕೊಳ್ಳಿ.
ಹ್ಮ್. ಹಾಂ ಹಾಂ. ಸೀಮೆ ಹಾಂ.
ಇತ್ತೀಚೆಗೆ ತರಕಾರಿ ಅಂದರೆ ಕ್ಯಾರೆಟು, ಬೀನ್ಸು, ಹೂಕೋಸು, ಆಲೂಗಡ್ಡೆ ನಾಲ್ಕೇ ಆಗ್ಬಿಟ್ಟಿದೆ.
ಹೌದು ಹೌದು ಹೌದು.
ಖಂಡಿತ ಇದು ಹೌದು, ಇವೆಲ್ಲ ನಮ್ಮ ಸಾಂಪ್ರದಾಯಿಕ ಅಡುಗೆಗೆ ಉಪಯೋಗಿಸ್ತಿದ್ದಂಥ ತರಕಾರಿಗಳು.
ಟೊಮ್ಯಾಟೊ ಓ.
ಪಡವಲಕಾಯಿನ ಎಷ್ಟೋ ಜನ ಮುಟ್ಟೋದೇ ಇಲ್ಲ, ಅದಕ್ಕೆ ದೇವ್ರದ್ದು ಬೇರೆ ಸೇರಿಸ್ಬಿಟ್ಟಿದ್ದಾರೆ.
ಹ್ಮ್. <laughs>
ಸುಬ್ರಹ್ಮಣ್ಯನ ಹೆಸರಲ್ಲಿ ಹೇಳಿ ಪಡವಲಕಾಯಿನ ತಿನ್ನೋದಿಲ್ಲ ಎಷ್ಟೋ ಜನ.
ಓಹೋ.
ಆದ್ರೆ ಪಡವಲಕಾಯಿ ಎಷ್ಟು ಒಳ್ಳೆ ತರಕಾರಿ ಅಂದ್ರೆ ಅದು ವಾತ, ಪಿತ್ತ ಮತ್ತೆ ಕಫ ಮೂರನ್ನ ಬ್ಯಾಲೆನ್ಸ್ ಅಲ್ಲಿ ಇಡುತ್ತೆ. ಆ ತರ ತರಕಾರಿ ಅದು.
ಓ, ಈ ನೋಡಿ ಡಾಕ್ಟರ್, ಇದೆಲ್ಲ ತರಕಾರಿಗಳು ಒಂಥರ ನ್ಯೂಟ್ರಲ್ ಆಗಿರುತ್ತೆ ಅಲ್ವಾ?
ಹೌದು
ಅದಕ್ಕೋಸ್ಕರ ಈ ಬೂದ್ಗುಂಬಳಾದ್ರು, ಸೋರೆಕಾಯಿ, ಓ, ಇದನ್ನು ಈ ಸಮಯದಲ್ಲಿ ತುಂಬಾ ಒಳ್ಳೇದು.
ಹೌದು, ಸೋರೆಕಾಯಿ, ಇವೆಲ್ಲ ಪಿತ್ತವನ್ನ ಕಡಿಮೆ ಮಾಡುವಂಥ ತರಕಾರಿಗಳು.
ಇದ್ರ ಬಗ್ಗೆ ಬೇಯಿಸಿ ಆಹಾರದಲ್ಲಿ.
ಹೌದು, ಅದನ್ನ ಸಾರು ಪಲ್ಯಗಳು ಮಾಡಿಕೊಂಡು ಸೇವನೆ ಮಾಡ್ಬೋದು.
ಓ, ಸರಿ.
ಹಾಗೆ ಮತ್ತೆ ಪಿತ್ತವನ್ನು ಜಾಸ್ತಿ ಮಾಡುವಂತಹ ಇತರ ಆಹಾರಗಳು ಅಂದರೆ ಉಪ್ಪಿನಕಾಯಿ, ಮತ್ತು ಹುಣಸೆ ಹಣ್ಣು ಹಾಕೋದು,
ಓಹೋ. ಹ್ಮ್.
ಹಸಿಮೆಣಸಿನ್ಕಾಯಿ, ಇವೆಲ್ಲ ಪಿತ್ತದಂಶನ ಜಾಸ್ತಿ ಮಾಡುತ್ತೆ ಶರೀರದಲ್ಲಿ.
ಹಾಂ. ಇದನ್ನೆಲ್ಲ ಸ್ವಲ್ಪ ಈ ಟೈಮಲ್ಲಂತೂ ಕಡಿಮೆ ಮಾಡ್ಕೊಳ್ಳೋದು ಒಳ್ಳೇದು. ಅಂದರೆ ಈಗ ಚಳಿ ಮಳೆ ಅಂತ ತುಂಬ ಉಪ್ಪಿನಕಾಯಿ ತಿನ್ನೋದು ಇದೆಲ್ಲ ಸಲ್ಲದು ಅಲ್ವಾ, ಮಾಡಬಾರ್ದು ಅಂತ ಹೇಳ್ತಾ ಇದ್ದೆ.
ಹೌದು. ಹೌದು.
ಈ ಡೆಂಗ್ ಬಗ್ಗೆ ತುಂಬ ಒಂಥರ ಭಯನೂ ಹುಟ್ಟಿಸ್ಬಿಟ್ಟಿದೆ ಇದು. ಅದು ಬೇಗ ಪ್ಲೇಟಿಲೆಟ್ಸ್ ಕಡಿಮೆ ಆಗತ್ತೆ, ತುಂಬ ಒಂಥರ ತೀವ್ರತೆಗೆ ಹೋಗ್ಬಿಟ್ರೆ ಅಂತ ತುಂಬ ಭಯನ, ಒಂಥರ ಭಯನೇ ಬಂದ್ಬಿಟ್ಟಿದೆ ಎಲ್ಲರಿಗೂ. ಇದ್ರ ಬಗ್ಗೆ ನೀವೇನಾದ್ರು ಸಜೆಷನ್ ಕೊಡ್ಬೋದಾ?
ಖಂಡಿತ. ಸೊ ಡೆಂಗು ಬಗ್ಗೆ ತುಂಬ ಹೆದರ್ಕೊಳ್ಬೇಕಾದ ಅವಶ್ಯಕತೆ ಇಲ್ಲ. ಜ್ವರ ಬಂದಿದೆ, ಅದು ಡೆಂಗು ಅಂತಲೇ ರಕ್ತ ಪರೀಕ್ಷೆಯಿಂದ ದೃಢಪಟ್ಟಿದೆ, ಮತ್ತು ಪ್ಲೇಟ್ಲೆಟ್ಸು ಕಮ್ಮಿ ಆಗಿದೆ ಅಂತಂದರೆ ಅವ್ರಿಗೆ ಆದಷ್ಟು ಆಹಾರದಲ್ಲಿ ತುಂಬ ಸರಳವಾದ ಆಹಾರವನ್ನು ಕೊಡಬೇಕು. ಗಂಜಿ, ಜೀರ್ಣಶಕ್ತಿ ಚೆನ್ನಾಗಿಲ್ಲ ಅಂದರೆ ಗಂಜಿ ಸಾಕು.
ಹ್ಮ್.
ಇನ್ನೂ ಹಸಿವೇ ಇಲ್ಲ, ಅವ್ರಿಗೇನೂ ಸೇರ್ತಿಲ್ಲ ಅಂದರೆ ಬರೀ ಹಣ್ಣಿನ ರಸಗಳು ಕೊಡ್ಬೋದು. ದಾಳಿಂಬೆ ಹಣ್ಣಿನ ರಸ ಆಗಲಿ, ಒಣದ್ರಾಕ್ಷಿ ಕಷಾಯ ಅಥವಾ ಒಣದ್ರಾಕ್ಷಿನೇ ಡೈರೆಕ್ಟಾಗಿ ತಿನ್ನೋ ಥರ ಕೊಡ್ಬೋದು.
ಹ್ಮ್.
ಮತ್ತು ನಮಗೆ ಎಲ್ಲರಿಗೂ ರೂಢಿ ಅಂತಂದರೆ ಜ್ವರ ಬಂದರೆ ಇಡ್ಲಿ ಕೊಡಬೇಕು ಅಂತ.
ಹ್ಮ್.
ಇಡ್ಲಿ ಕೊಡು, ಇಲ್ಲ ಹಾಲು ಬ್ರೆಡ್ ಕೊಡು.
ಬಟ್ ಫರ್ಮೆಂಟ್ ಆಗಿರೋದು.
ಹೌದು, ಉದ್ದು ಇಡ್ಲಿಯಲ್ಲಿ ಉದ್ದಿರುತ್ತಲ್ಲ, ಉದ್ದಂತೂ ಯಾವುದೇ ಜ್ವರದಲ್ಲಿ ಅದನ್ನ ಕೊಡಬಾರ್ದು.
ಹ್ಮ್ ಹ್ಮ್
ಅದು ಯಾವ ಕಾಯಿಲೆ ಇರುತ್ತೆ ಆ ಕಾಯಿಲೆನ ಜಾಸ್ತಿ ಮಾಡುತ್ತೆ. ಉದ್ದು ಮತ್ತೆ ಇಡ್ಲಿ ಬ್ರೆಡ್ಗಳನ್ನ ಕೊಡಬೇಡಿ.
ಹ್ಮ್ ಹ್ಮ್ ಹ್ಮ್.
ಪೇಷಂಟ್ದು, ರೋಗಿದು ಏನು ಅವ್ನ ಜೀರ್ಣಶಕ್ತಿ ನೋಡಿಕೊಂಡು ಹಣ್ಣುಗಳಿಂದ ರಸ ಆಗ್ಬೋದು, ಅಥವಾ ಗಂಜಿ, ಜೀರ್ಣಶಕ್ತಿ ಚೆನ್ನಾಗಿದ್ರೆ ಚೆನ್ನಾಗಿ ಬೆಂದಿರೋ ಅನ್ನ ಮತ್ತೆ ಕಟ್ಟು ಸಾರನ್ನ ಕೊಡ್ಬೋದು.
ಹ್ಮ್. ಕಟ್ಸಾರು ಬಿಸಿ. ಹ್ಮ್.
ಇದು ಒಂದು. ಮತ್ತೆ ಎರಡನೇದಾಗಿ ಜ್ವರ ಬಂದವ್ರಿಗೆ ಇನ್ನೊಂದು ಮುಖ್ಯವಾಗಿ ನಾವು ತಗೋಬೇಕಿರೋ ಕೇರ್ ಅಂತಂದ್ರೆ ಸುಲಭವಾಗಿ ಮಲವಿಸರ್ಜನೆ ಆಗುವಂಥ ಆಹಾರಗಳನ್ನ ಕೊಡ್ಬೇಕು ಅವ್ರಿಗೆ.
ಓ.
ಸೊ ಈ ಬ್ರೆಡ್ ಎಲ್ಲ ಕೊಟ್ರೆ ಏನಾಗುತ್ತೆ, ಮೈದಾ ಅದು ಮಲವಿಸರ್ಜನೆ ಸರಿಯಾಗಿ ಆಗಲ್ಲ.
ಹಾಂ. ಓ.
ಸೊ ಖಂಡಿತ ಬ್ರೆಡ್ಡು ಮತ್ತೆ ಇಡ್ಲಿಯನ್ನ ಜ್ವರ ಬಂದಾಗ ಕೊಡ್ಬೇಕು.
ಹ್ಮ್.
ಎರಡನೇದಾಗಿ ಡೆಂಗು ಇದ್ದವ್ರಿಗೆ ಸ್ವಲ್ಪ ಕೆಲವ್ರಿಗೆ ವಾಮಿಟಿಂಗ್ ಸೆನ್ಸೇಷನ್ ಇರುತ್ತೆ, ವಾಂತಿ ಬರಂಗ ಆಗ್ತಿರ್ಬೋದು ಅಥವಾ ಒಂದ್ 2-3 ಸತಿ ವಾಂತಿನೇ ಆಗ್ಬೋದು.
ಹ್ಮ್.
ಮತ್ತೆ ಜ್ವರ ಬಿಡೋಕ್ ಮುಂಚೆ ಒಂದ್ 2-3 ಸತಿ ಬೇದಿ ಆಗುತ್ತೆ ಕೆಲವ್ರಿಗೆ.
ಹ್ಮ್.
ಇದಕ್ಕೆಲ್ಲ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾನು ಆಲ್ರೆಡಿ ಹೇಳದ್ನಲ್ಲ, ಹಾಗೆ ಶರೀರದಲ್ಲಿರೋ ಹೆಚ್ಚಿನ ಪಿತ್ತದ ಅಂಶ ಆಚೆಗೆ ತಳ್ತಾ ಇರುತ್ತೆ ಶರೀರ, ಅದನ್ನ ಆಚೆಗೆ ಹೋಗೋಕೆ ಬಿಟ್ಬಿಡ್ಬೇಕು.
ಪಿತ್ತ. ಹ್ಮ್.
ಅದನ್ನು ತಡೆಯಕ್ಕೆ ಹೋಗಬಾರ್ದು. ಮತ್ತು ಅದನ್ನು ಸ್ವಲ್ಪ ಜಾಸ್ತಿ ಅನಿಸಿದ್ರೆ ಸಹಜವಾಗಿ ಸಿಗೋ ಅಂಥದ್ರಲ್ಲಿ ಕಂಟ್ರೋಲ್ ಮಾಡ್ಕೋಬೋದು. ಅಂದರೆ ದಾಳಿಂಬೆ ರಸನ ಕುಡ್ಕೋಬೋದು. ಹಾಗೆ ಇದೊಂದು. ಮೂರನೇದು, ಮತ್ತು ಕೆಲವರಿಗೆ ಪ್ಲೇಟ್ಲೆಟ್ಸು ಕಮ್ಮಿ ಆಗುತ್ತೆ, ಅದಕ್ಕೂ ಕೂಡ ಗಾಬರಿ ಆಗೋ ಅವಶ್ಯಕತೆ ಇಲ್ಲ. ಆಯುರ್ವೇದದಲ್ಲಿ ಬಹಳಷ್ಟು ಔಷಧಿಗಳಿದೆ, ಕಷಾಯಗಳು, ಕೆಲವು ಪಿತ್ತಪಾಚನ ಮಾಡುವಂಥದ್ದು ಔಷಧಿಗಳಿದೆಯಲ್ಲ, ಅದರಿಂದ 2 ದಿನ 3 ದಿನದಲ್ಲಿ 80,000 50,000 ಇದ್ದಿದ್ದು ಪ್ಲೇಟ್ಲೆಟು 3 ಲಕ್ಷ 4 ಲಕ್ಷ ಬಂದಿರೋದು ಡಾಕ್ಯುಮೆಂಟ್ ಮಾಡಿದ್ದೀನಿ ನಾನು ಕ್ಲಿನಿಕಲ್ಲಿ. ಮತ್ತು ಸರಳವಾಗಿ ಮನೆಯಲ್ಲೇ ಕೂಡ ತಗೋಬೋದು. ಪ್ರತಿದಿನ ದಾಳಿಂಬೆ ಜ್ಯೂಸ್ ತಗೊಳ್ಳೋದ್ರಿಂದ, ಧನಿಯಾ ಕಷಾಯ ತಗೊಳ್ಳೋದ್ರಿಂದ ಕೂಡ ಪ್ಲೇಟ್ಲೆಟ್ಟು ಮತ್ತು
ವೃದ್ಧಿ ಆಗುತ್ತೆ. ಮತ್ತೆ ಡೆಂಗ್ಯೂ ಬರದಂತೆ ಆದಷ್ಟು ಪ್ರತಿರೋಧ ಕ್ರಮಗಳನ್ನು ನಾವುಗಳೇ, ಅಂದರೆ ಇಮ್ಯುನಿಟಿ ಪವರ್ ಹೆಚ್ಚಿಸುವ ಮೂಲಕ, ಆಹಾರ ಕ್ರಮಗಳಿಂದ ಇದನ್ನೆಲ್ಲ ಬರದಂತೆಯೇ ಮಾಡಬಹುದು ಅಂತ ಹೇಳಿದ್ರಿ. ಸಪೋಸ್ ಬಂದರೆ ಕೂಡ ನೀವು ಹೆದರಬಾರ್ದು, ಯಾವುದೇ ಪದ್ಧತಿ ನೀವು ಅನುಸರಿಸಲಿ, ತಜ್ಞ ವೈದ್ಯರನ್ನ ಭೇಟಿ ಮಾಡಿ ಅಂತ ಹೇಳ್ತಾ ಇದ್ರಿ. ಆಹಾರ ಕ್ರಮದ ಬಗ್ಗೆನೂ ಹೇಳಿದ್ರಿ. ಮಾಮೂಲಾಗಿ ಈಗ ಪ್ಲೇಟ್ಲೆಟ್ಸ್ ಬಗ್ಗೆ ಜನ ಹೆದರ್ತಾರೆ, ಅದನ್ನು ಹೇಳಿದ್ರಿ. ಅದಕ್ಕೂ ಏನು ಕ್ರಮಗಳಿದೆ, ಅದನ್ನು ಹೆಚ್ಚು ಮಾಡೋಕ್ಕೆ ಔಷಧಿಗಳಿವೆ ಅಥವಾ ಯಾವುದೇ ಒಂದು ವಿಧಾನಗಳಿವೆ ಅಂತ ಹೇಳಿದ್ರಿ. Thank you doctor.
ಡೆಂಗೂನಲ್ಲಿ ನಾನು ಹೇಗೆ ಹೇಳಿದೆ, ಪಿತ್ತದಂಶ ಜಾಸ್ತಿ ಇರೋರಿಗೆ ಡೆಂಗು ಬರೋ ಸಾಧ್ಯತೆ ಜಾಸ್ತಿ ಇರುತ್ತೆ ಅಂತ. ಅದೇ ರೀತಿ ಚಿಕನ್ ಗುನ್ಯ ಸಹ ವಾತ ಯಾರಿಗೆ ಶರೀರದಲ್ಲಿ ವಾತದಂಶ ಜಾಸ್ತಿ ಇರುತ್ತೆ ಅವ್ರಿಗೆ ಚಿಕನ್ ಗುನ್ಯ ಬರೋ ಚಾನ್ಸ್ಗಳು ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಸೊ ಯಾಕೆ ಈಗ ಚಿಕನ್ ಗುನ್ಯ ಬರದೇ ಇರೋದಕ್ಕೆ ಪ್ರಿವೆನ್ಷನ್ ಏನು ತಗೋಬೇಕು ಅಂದರೆ ಶರೀರದಲ್ಲಿ ವಾತ ಜಾಸ್ತಿ ಆಗದೆ ಇರೋಂಗೆ ನೋಡ್ಕೋಬೇಕು. ಸೊ ವಾತ ಏನೇನಕ್ಕೆ ಜಾಸ್ತಿ ಆಗುತ್ತೆ ಅಂತ ನೋಡೋಣ. ವಾತ ಮುಖ್ಯವಾಗಿ ರೂಕ್ಷ ಆಹಾರ. ರೂಕ್ಷ ಅಂತಂದರೆ ಏನು ಪೌಷ್ಟಿಕಾಂಶ ಇಲ್ಲದೆ ಇರುವಂತಹ ಆಹಾರಗಳು, ಜಂಕ್ ಫುಡ್, ಅಥವಾ ಶರೀರವನ್ನು ಒಣಗಿಸೋಂತಹ ಆಹಾರಗಳು, ವಿಪರೀತ ಒಣಗಿದಂಥದ್ದು, ಶರೀರನ ಒಣಗಿಸೋವಂಥ ಆಹಾರಗಳು, ಏನು ಪೋಷಕಾಂಶ ಇಲ್ದಿರೋಂಥ ಆಹಾರಗಳು, ಅಥವಾ ನೀವು ಆಹಾರ ತಯಾರು ಮಾಡಬೇಕಾದ್ರೆ ಏನು ಜಿಡ್ಡಿನ ಅಂಶನೇ ಸೇರಿಸದೆ ತಯಾರು ಮಾಡಿರೋಂಥ ಆಹಾರಗಳು.
ಓ ಓ ಓ, ಜಂಕ್ ಫುಡ್ ಈಗಂತೂ ತುಂಬ ಬಿಡಿ. ಹ್ಞೂ. ಓಕೆ. ಹ್ಞೂ ಹ್ಞೂ. ಇಲ್ಲದಿರುವಂಥದ್ದು ಕೇವಲ ಬಾಯಿ ರುಚಿಗೋಸ್ಕರ ಮಾತ್ರ ಅಂತ ಹೇಳುವಂಥದ್ದು.
ಹೌದು, ಇದನ್ನೆಲ್ಲ ರೂಕ್ಷ ಆಹಾರ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಸೊ ಅತಿಯಾಗಿ ರೂಕ್ಷ ಆಹಾರ ಸೇವನೆ ಮಾಡೋದು, ಅದ್ರ ಜೊತೆಗೆ ಅತಿಯಾದ ಆ್ಯಕ್ಟಿವಿಟಿಗಳು, ಚಟುವಟಿಕೆಗಳು, ಶರೀರ ಆಗಲಿ ಮನಸ್ಸಿನಾಗಲಿ ಅತಿಯಾಗಿ ಆಯಾಸ ಮಾಡ್ಕೊಳ್ಳೋದು.
ಹ್ಞೂ. ಓಹೋ. ಹ್ಞೂ ಹ್ಞೂ.
ಮತ್ತು ಆಯುರ್ವೇದದಲ್ಲಿ ಪ್ರತಿದಿನ ಅಭ್ಯಂಗವನ್ನು ಮಾಡಲೇಬೇಕು ಅಂತ ಹೇಳ್ತಾರೆ. ಪ್ರತಿಯೊಬ್ಬರು ಅಭ್ಯಂಗ ಅಂದರೆ ನೆತ್ತಿಯಿಂದ ಪಾದದವರೆಗೂ ಎಣ್ಣೆ ಹಚ್ಚಿ ಸ್ನಾನ ಮಾಡ್ಕೋಬೇಕು ಅಂತ.
ಎಣ್ಣೆ.
ಇದನ್ನ ಎಷ್ಟು ಜನ ಮಾಡ್ತೀರಾ? ವಾತವನ್ನು ಕಂಟ್ರೋಲ್ ಮಾಡಬೇಕಂದ್ರೆ ಅಭ್ಯಂಗ ಅದು ಬಹಳ ಬೆಸ್ಟ್ ಮೆಥಡ್ ಅದು.
ಓಹೋ.
ಸೊ ಯಾರಿಗೆ ಅಭ್ಯಂಗ ಮಾಡ್ಕೊಳ್ಳೋ ರೂಢಿ ಇರಲ್ಲ ಅವ್ರಿಗೆ ಆಲ್ರೆಡಿ ಶರೀರ ಅನ್ನೋದು ಒಣಗ್ಬಿಟ್ಟಿರುತ್ತೆ. ಅದ್ರ ಜೊತೆಗೆ ಜಂಕ್ ಫುಡ್ಡು, ಪೌಷ್ಟಿಕಾಂಶ ಇಲ್ದಿರೋಂತಹ ಆಹಾರಗಳನ್ನ ಸೇವನೆ ಮಾಡೋದು.
ಅದ್ರ ಮೇಲೆ
ಸೊ ಇದ್ರ ಜೊತೆಗೆ ಅತಿಯಾದ ಚಿಂತೆ ಆಗ್ಬೋದು, ಭಯ ಆಗ್ಬೋದು, ಖಿನ್ನತೆ ಆಗ್ಬೋದು, ದುಃಖ ಆಗ್ಬೋದು, ವಿಷಾದ, ಇದರಲ್ಲೆಲ್ಲ ನಾವು ಬಹಳಷ್ಟು ಬಾರಿ ನಮಗೇನೋ ನಮ್ಗೆ ಸಂಬಂಧ ಪಡದೇ ಇರೋ ವಿಷಯಗಳಿಗೆ ದುಃಖ ಪಡ್ತೀವಿ, ಚಿಂತೆ ಮಾಡ್ತೀವಿ.
ಹಾಂ, ಹೌದು,
ಅದರಿಂದ ಏನೂ ಆಗಲ್ಲ, ಕೆಲ್ಸಕ್ಕೆ ಬರೋದು ವಿಷಯಗಳ ಚಿಂತೆ ಮಾಡ್ತಾ ಇರ್ತೀವಿ. ಸೀರಿಯಲ್ ನೋಡಿ ಅಳೋರು ಇರ್ತಾರೆ. ಇದೆಲ್ಲನೂ ಶರೀರದಲ್ಲಿ ವಾತನ ಜಾಸ್ತಿ ಮಾಡ್ತಾ ಇರುತ್ತೆ.
ಹೆಚ್ಚಿಸ್ತದೆ.
ಸೊ ಯಾರಿಗೆ ಶರೀರದಲ್ಲಿ ವಾತದಂಶ ಜಾಸ್ತಿ ಇರುತ್ತೆ ಅವ್ರಿಗೆ ಚಿಕನ್ ಗುನ್ಯ ಬಹಳ ತೀವ್ರತರವಾಗಿ ಬರುತ್ತೆ.
ಹ್ಮ್ ಹ್ಮ್ ಓಹೋ.
ಸೊ ಬೇರೆಯವ್ರಿಗೆ ಬಂದರೂ ಕೂಡ ತುಂಬ ಮೈಲ್ಡಾಗಿ ಬಂದು ಹೋಗುತ್ತದು ಚಿಕನ್ ಗುನ್ಯ.
ಹ್ಮ್ ಹ್ಮ್
ಕೇವಲ ಒಂದು ಬೆರಳಲ್ಲಿ ಸ್ವಲ್ಪ ನೋವು ಬಂದ್ಬಿಟ್ಟು ಹೋಗ್ಬೋದು.
ಹ್ಮ್
ಆದರೆ ಯಾರು ಆಲ್ರೆಡಿ ಶರೀರದಲ್ಲಿ ವಾತದ ದೋಷನ ಜಾಸ್ತಿ ಮಾಡ್ಕೊಂಡಿರ್ತಾರೆ ಅವ್ರಿಗೆ ಪ್ರತಿಯೊಂದು ಸಂದುಗಳು ಡ್ಯಾಮೇಜ್ ಆಗೋ ಲೆವೆಲ್ಗೆ ಚಿಕನ್ ಗುನ್ಯ ಅಟ್ಯಾಕ್ ಆಗ್ಬಿಡುತ್ತೆ.
ವಾತ ಪ್ರಕೃತಿ ಜಾಸ್ತಿ. ಹ್ಮ್ ಓಹೋ.
ಮಳೆಗಾಲದ ಇನ್ನೊಂದು ಅತಿ ಸಾಮಾನ್ಯ ತೊಂದರೆ ಅಂದರೆ ವಾಂತಿ ಭೇದಿ.
ಹ್ಮ್ ಹ್ಮ್
ಹೌದು, ಖಂಡಿತ ಕಲುಷಿತ ನೀರು ಸೇವನೆ ಮಾಡೋದ್ರಿಂದ ಅದರಲ್ಲಿ ಸೋಂಕಾಗಿ ವಾಂತಿ ಭೇದಿಗಳು ಆಗುತ್ತೆ.
ಹ್ಮ್
ಬಟ್ ಎಲ್ಲರಿಗೂ ನೀರು ಕುಡ್ದವ್ರಿಗೆಲ್ಲ ವಾಂತಿ ಭೇದಿ ಆಗಲ್ಲ.
ಬರಲ್ಲ, ಹೌದು.
ಹಾಗಾದ್ರೆ ಏನೋ ಒಂದು ಶರೀರ, ನಮ್ಮ ಶರೀರದಲ್ಲಿ ಒಂದು ವಿಶೇಷತೆ ಇದೆ ಆ ಕಾಯಿಲೆ ಬರಂಗೆ ಮಾಡ್ಕೊಳಕ್ಕೆ ಅಂತ ಅಲ್ವಾ?
ಹ್ಮ್ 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 ಹ್ಮ್
ಅದು ಏನು ಅಂದ್ರೆ ಅಜೀರ್ಣ.
ಓಹೋ.
ಯಾರು ಅಜೀರ್ಣ ಅಂದ್ರೆ ಹಸಿವಿರಲ್ಲ ಆದ್ರೂ ತಿನ್ನೋದು, ಹಸಿವಿಲ್ಲ ಅಂದ್ರೆ ಹೋಗಿ ಜಾಸ್ತಿ ಖಾರ ಉಪ್ಪು ಹುಳಿ ಇರೋಂಥ ಆಹಾರಗಳು ಸೇವನೆ ಮಾಡ್ಕೊಂಡು ಬರೋದು.
ಹ್ಮ್ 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 ತಿನ್ನೋದು. ಹ್ಮ್ ಹ್ಮ್ ರಾತ್ರಿ ತುಂಬ ಆಹಾರ ಸೇವಿಸೋದು.
ಅಥವಾ ಹೌದು, ಹಸಿವೇ ಇಲ್ಲ ಅಂದ್ರೂ ಮೂರೊತ್ತು ತಿನ್ಬೇಕು ಅಂತೇಳಿ ತಿನ್ನೋದು, ಟೈಮಿಗೆ ಸರಿಯಾಗಿ ತಿನ್ಬೇಕು ಅಂತ ತಿನ್ನೋದು.
ಹ್ಮ್ ಹ್ಮ್
ಮತ್ತೆ ಆಹಾರ ಸೇವನೆ ಮಾಡ್ಬೇಕಾದ್ರೆ ತುಂಬಾ ಕೋಲ್ಡ್ ವಾಟರ್ ಕುಡಿಯೋದು, ಫ್ರಿಡ್ಜ್ ವಾಟರ್ ಕುಡಿಯೋದು, ಊಟ ತಿಂಡಿ ಆದ ತಕ್ಷಣ ಲೀಟರ್ ಗಟ್ಟಲೆ ನೀರನ್ನು ಕುಡಿಯೋದು, ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ಲೀಟರ್ ಗಟ್ಟಲೆ ನೀರು ಕುಡಿಯೋದು.
ಹ್ಮ್ ಹ್ಮ್ ಹ್ಮ್
ಮತ್ತೆ ರಾತ್ರಿ ತುಂಬಾ ಲೇಟಾಗಿ ಊಟ ಮಾಡಿ ಮಲಗೋದು, ಊಟ ಮಾಡಿದ ತಕ್ಷಣ ಮಲ್ಕೊಳ್ಳೋದು, ಈ ಥರದ್ದೆಲ್ಲ ಯಾರು ಮಾಡ್ತಾರೆ ಅವ್ರಿಗೆ ಆಲ್ರೆಡಿ ಅಜೀರ್ಣ ಇರುತ್ತೆ.
ಹ್ಮ್ ಹ್ಮ್
ಮತ್ತೆ ಮಲಬದ್ಧತೆ, ಕೆಲವ್ರಿಗೆ ಏನಾಗುತ್ತೆ, ಸಂಪೂರ್ಣವಾಗಿ ಮಲ ಪ್ರತಿದಿನ ವಿಸರ್ಜನೆ ಆಗ್ತಿರಲ್ಲ, ಹೊಟ್ಟೆಯಲ್ಲಿ ಆ ಕೊಳತಿದ್ದ ಅಂಶಗಳು ಹೊಟ್ಟೆಯಲ್ಲಿ ಹಾಗೆ ಉಳ್ಕೊಂಡಿರುತ್ತೆ.
ಹ್ಮ್ ಹ್ಮ್
ಅಂಥವ್ರಿಗೆ ಬಹಳ ಬೇಗ ಇನ್ಫೆಕ್ಷನ್ ಆಗುತ್ತೆ.
ರೋಗ, ಇಮ್ಯುನಿಟಿ ಪವರ್ ಕಮ್ಮಿ ಇರುತ್ತೆ, ಬೇಗ ರೋಗಗಳು ಬಾಧಿಸ್ತದೆ.
ಹೌದು.
ಈ ಬಗ್ಗೆ ಹ್ಮ್ ಹ್ಮ್ ಹ್ಮ್
ಈಗ ಮದುವೆ ಮನೆಯಲ್ಲಿ ನೀವು ನೋಡ್ಬೋದು, ಆಹಾರ ಕಲುಷಿತ ಆಗಿ ಇಷ್ಟೊಂದು ಜನಕ್ಕೆ ವಾಂತಿ ಭೇದಿ ಆಗಿ ಎಲ್ಲ ಆಸ್ಪತ್ರೆಗೆ ಸೇರಿದ್ದಾರೆ ಅಂತ ಹೇಳ್ತಾರೆ.
ಹ್ಮ್
ಆದ್ರೆ ಊಟ ಮಾಡಿದವ್ರು ಎಲ್ಲರಿಗೂ ಆಗಿರೋದಿಲ್ಲ ಅದು.
ಹ್ಮ್
ಇನ್ ಕೆಲವರು ಅದೇ ತಿಂದಿರ್ತಾರೆ, ಅವ್ರಿಗೆ ಯಾಕೆ ಆಗಿರಲ್ಲ?
ಹ್ಮ್ ಇವ್ರ ದೇಹ ಬೇಗ ಅದನ್ನ ಇದು ಮಾಡಿಬಿಡತ್ತೆ ಅಂತ, ರೋಗನ ಆಹ್ವಾನ
ಸೊ ಅದಕ್ಕೆ ಹೌದು, ಹೀಗೆ ಶರೀರದನ ದೇಶ ಅಂದ್ರೆ ಎರಡು ಹೇಳ್ತಾರೆ ಆಯುರ್ವೇದದಲ್ಲಿ, ಭೂಮಿ ದೇಶ ಒಂದು, ಶರೀರ ಎರಡನ್ನೂ ಕೂಡ.
ಶರೀರದ.
ಸೊ ಹೊರಗಡೆ ಶುಚಿಯಾಗಿರೋದು, ಶುಚಿತ್ವ ಕಾಪಾಡ್ಕೊಳ್ಳೋದು ಎಷ್ಟು ಇಂಪಾರ್ಟೆಂಟೋ ಅದಕ್ಕಿಂತ ಮುಖ್ಯ ನಮ್ಮ ಶರೀರದ ಒಳಗೆ ನಾವು ಶುಚಿಯಾಗಿಟ್ಕೊಳ್ಳೋದು.
ಹ್ಮ್ ಹ್ಮ್ ನಾವುಗಳು ಶುಚಿ. ಡಾಕ್ಟರ್, ಮಳೆಗಾಲದಲ್ಲಿ ಇನ್ನೊಂದು ಕಾಡಿಸೋ ರೋಗ ಅಂದ್ರೆ ಇದೆ ವಾಂತಿ ಭೇದಿ ಸಮಸ್ಯೆ ಇದೆಲ್ಲ. ಇದಕ್ಕೆ ಮನೇಲೆ ಏನಾದರೂ ಚಿಕಿತ್ಸೆ ಅವರವರೇ ಮಾಡ್ಕೊಳಕ್ ಸಾಧ್ಯನಾ?
ಸೊ ಮಳೆಗಾಲದಲ್ಲಿ ಸಾಮಾನ್ಯವಾಗಿ ಬರುವಂತಹ ಬೇದಿ ಆಗಲಿ ವಾಂತಿ ಆಗಲಿ ಅದಕ್ಕೆ ಮನೇಲೆ ಖಂಡಿತ ಚಿಕಿತ್ಸೆ ಮಾಡ್ಕೋಬೋದು. ಅಂಥವ್ರು ಹೊರಗಡೆ ಕಲುಷಿತ ಆಹಾರ ಅಥವಾ ಕಲುಷಿತ ನೀರು ಕುಡಿದು ಬರೋವಂತಹ ವಾಂತಿಗೆ ಈಗಿನ ಮಜ್ಜಿಗೆ ಅನ್ನ, ಮಜ್ಜಿಗೆ ಅಂದರೆ ನಾನು ಆಗಲೇ ಹೇಳದ್ನಲ್ಲ, ಕೇವಲ ಮೊಸರು ನೀರನ್ನು ಸೇರಿಸೋದಲ್ಲ, ಅದನ್ನು 3 ಭಾಗ ಮೊಸರು ಮತ್ತು 1 ಭಾಗ ನೀರು, ಕಾದಾರಿಸಿದ ನೀರು ಹಾಕಿ ಚೆನ್ನಾಗಿ ಕಡಿಬೇಕು.
ಹ್ಮ್ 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 ಮೊಸರನ್ನ.
ಅದನ್ನು ಅದರಲ್ಲಿರೋ ಬೆಣ್ಣೆ ಸೆಪ್ರೇಟ್ ಆಗೋವರೆಗೂ ಕಡಿಬೇಕು. ಇದು ಮಜ್ಜಿಗೆ. ಈ ಮಜ್ಜಿಗೆಯಿಂದ ತಯಾರಿಸಿದಂಥ ಆಹಾರಗಳು, ಮಜ್ಜಿಗೆ ಹುಳಿ ಆಗ್ಬೋದು ಅಥವಾ ಮಜ್ಜಿಗೆ ತಂಬುಳಿ ಆಗ್ಬೋದು. ಇದನ್ನು ಚೆನ್ನಾಗಿ ಬೆಂದಿರೋಂತಹ ಅನ್ನದ ಜೊತೆ ಹಾಕ್ಕೊಂಡು ಊಟ ಮಾಡ್ಬೋದು. ಮತ್ತು ಮಜ್ಜಿಗೆ ಅಥವಾ ಮಜ್ಜಿಗೆ ಅನ್ನಕ್ಕೆ ಸ್ವಲ್ಪ ಈರುಳ್ಳಿನ ಹೆಚ್ಚಾಕಿ ಊಟ ಮಾಡ್ಕೋಬೋದು. ಬೇದಿನ ತಡೆಯೋದಕ್ಕೆ ಲೈಟಾಗಿ ಟೀ ಡಿಕಾಕ್ಷನ್ ಮಾಡಿ ಅದಕ್ಕೆ ಸ್ವಲ್ಪ ಶುಂಠಿ ರಸ ಹಾಕಿ ಡಿಕಾಕ್ಷನ್ ಮಾಡಿ ತಗೋಬೋದು. ಇನ್ನೊಂದಂದರೆ ದಾಳಿಂಬೆ ರಸ ಸೇವನೆ ಮಾಡ್ಬೋದು.
ಈ ದಾಳಿಂಬೆ ಸಿಪ್ಪೆ ಕಷಾಯ ಕೂಡ ನಮ್ಮ ಕಡೆ ಹಳ್ಳಿಲಿ ಮಾಡ್ತಿದ್ರು ಡಾಕ್ಟರ್, ತಗೋಬಹುದಾ?
ಖಂಡಿತ ದಾಳಿಂಬೆ ಸಿಪ್ಪೆ ಕಷಾಯ ಕೂಡ ಮಾಡಿ ತಗೋಬೋದು. ಕೆಲವರು ಮೆಂತ್ಯ ತಗೊಳ್ಳೋ ರೂಢಿ ಇದೆ, ಈವನ್ ಅದು ಕೂಡ ಬೇದಿಯನ್ನು ಕಮ್ಮಿ ಮಾಡುತ್ತೆ. ವಾಂತಿ ಆಗ್ತಾ ಇದ್ರೆ ಮನೇಲಿ ಏಲಕ್ಕಿ ಇರುತ್ತೆ, ಒಂದು ಚಿಟಿಕೆ ಏಲಕ್ಕಿ ಪುಡಿನ ಜೇನುತುಪ್ಪದಲ್ಲಿ ಕಲಸಿ ನೆಕ್ಕಿಸ್ಬೋದು. ಅಥವಾ ಸ್ವಲ್ಪ ನಿಂಬೆ ರಸ, ನಿಂಬೆಹಣ್ಣಿನ ಶರ್ಬತ್ ಕೊಡ್ಬೋದು. ಜೇನುತುಪ್ಪ ಹಾಕಿ ತಯಾರಿಸಿದ ನಿಂಬೆಹಣ್ಣಿನ ಶರ್ಬತ್ ಕೊಡ್ಬೋದು. ಇದರಿಂದೆಲ್ಲ 2 ದಿನ 3 ದಿನದಲ್ಲಿ ಕಂಟ್ರೋಲಿಗೆ ಬಂದರೆ ವೈದ್ಯರ ಹತ್ರ ಹೋಗೋ ಅವಶ್ಯಕತೆ ಇಲ್ಲ. ಬಟ್ ಅತೀ ತೀವ್ರತರವಾಗಿ 10ರಿಂದ 15 ಸತಿ ಈ ಥರ ಎಲ್ಲ ಆಗಿ ನಿಶಕ್ತಿ ಕಾಡೋಕ್ಕೆ ಶುರುವಾಯಿತು ಅಂದರೆ ಖಂಡಿತ ವೈದ್ಯರ ಹತ್ರ ಹೋಗಿ ಚಿಕಿತ್ಸೆ ತಗೋಬೇಕು.
ತಜ್ಞ ವೈದ್ಯರನ್ನು ಭೇಟಿ ಮಾಡಬೇಕು.
ಹೌದು.
ಈ ಮಳೆಗಾಲದಲ್ಲಿ ಸಾಮಾನ್ಯವಾಗಿ ಬರುವ ಕೆಮ್ಮು, ಶೀತ, ಜ್ವರ ಇವುಗಳಿಗೆ ಮನೇಲೇ ಏನಾದರೂ ಮಾಡ್ಕೊಳ್ಳೋಕೆ ಸಾಧ್ಯನಾ ಅಥವಾ ಇಮ್ಮಿಡಿಯೇಟ್ ಆಗಿ ವೈದ್ಯರನ್ನ ಕನ್ಸಲ್ಟ್ ಮಾಡಬೇಕಾ ಹೇಗೆ ಡಾಕ್ಟರ್?
ಮಳೆಗಾಲದಲ್ಲಿ ಗಂಟ್ಲು ನೋವು ಆಗ್ಬೋದು, ಗಂಟ್ಲು ಕೆರೆತ, ಕೆಮ್ಮು, ಶೀತ, ತಲೆನೋವು ಅಥವಾ ಮೈಕೈ ನೋವು, ಜ್ವರ ಇದೆಲ್ಲ ಬರೋದು ತುಂಬ ಸಾಮಾನ್ಯ. ಇದಕ್ಕೆ ತಕ್ಷಣ ಏನು ವೈದ್ಯರ ಹತ್ರ ಹೋಗುವಂಥ ಅವಶ್ಯಕತೆ ಇಲ್ಲ. ಈಗ ನಾನೊಂದು 3 ಔಷಧಿ ಹೇಳ್ತೀನಿ. ಯಾರಿಗೆ ಬರೀ ಮೈ ಬಿಸಿಯಾಗಿರುತ್ತೆ, ಶೀತ, ಕೆಮ್ಮು, ನೆಗಡಿ ಏನೂ ಇರಲ್ಲ, ಸುಮ್ಮನೆ ಜ್ವರ ಬಂದಿರುತ್ತೆ, ಸ್ವಲ್ಪ ತಲೆನೋವ್ತಿರುತ್ತೆ, ಇಂಥವ್ರು ಕೇವಲ ಧನಿಯಾ ಪುಡಿನ ಕಷಾಯ ಮಾಡಿ ಸೇವನೆ ಮಾಡ್ಬೋದು. 2 ಹೊತ್ತು ಅಥವಾ 3 ಹೊತ್ತು ಸೇವನೆ ಮಾಡ್ಕೋಬೋದು.
ಮತ್ತು ಲೈಟಾಗಿ ಆಹಾರ ತಗೋಬೇಕು.
ಆಹಾರ ಹೌದು. ಯಾರಿಗೆ ಸ್ವಲ್ಪ ಮೈಕೈ ನೋವಿದೆ, ಹಸಿವಿಲ್ಲ, ಅಜೀರ್ಣ ಇದೆ, ಇಂಥವ್ರದವರು ಸ್ವಲ್ಪ ಜೀರಿಗೆ ಮತ್ತು ಧನಿಯಾ ಸೇರಿಸಿ ಕಷಾಯ ಮಾಡಿ ತಗೋಬೋದು. ಮತ್ತು ಯಾರಿಗೆ ಸ್ವಲ್ಪ ಗಂಟ್ಲು ಕೆರೆತ, ಕೆಮ್ಮು, ನೆಗಡಿ, ಈ ಥರ ಕಫ, ಶೀತದ್ದು ತೊಂದರೆ ಜೊತೆಗೆ ಜ್ವರ ಇರುತ್ತೆ, ಅವರು ಧನಿಯಾ, ಶುಂಠಿ, ಧನಿಯಾ, ಜೀರಿಗೆ ಮತ್ತು ಶುಂಠಿ, ಅದಕ್ಕೆ ಬೇಕಂದರೆ ಸ್ವಲ್ಪ ಮೆಣಸು ಸೇರಿಸಿ ಕಷಾಯ ಮಾಡಿ ತಗೋಬೋದು.
ಇದನ್ನು ಪ್ರತಿದಿನ 2-3 ಹೊತ್ತು ತಗೋಬೋದು. ಬರೀ ಶೀತ ಜ್ವರ ಆದರೆ ಶುಂಠಿ ರಸ ಅರ್ಧ ಚಮಚ 2 ಹೊತ್ತು, ಅರ್ಧ ಚಮಚ ಶುಂಠಿ ರಸ 1 ಚಮಚ ಜೇನುತುಪ್ಪ ಹಾಕಿ 2 ಹೊತ್ತು ಅಥವಾ 3 ಹೊತ್ತು ಸೇವನೆ ಮಾಡ್ಬೋದು. ಮತ್ತು ಬಿಸಿ ಬಿಸಿಯಾದ ನೀರು ಕುಡೀರಿ. ಮತ್ತು ಆದಷ್ಟು ಸರಳವಾದ ಜೀರ್ಣಕ್ಕೆ ತುಂಬ ಸುಲಭ ಇರೋವಂಥದ್ದು ಗಂಜಿ ಆಗಲಿ ತಿಳಿ ಸಾರನ್ನ ಆಗಲಿ ಇದನ್ನು ಊಟ ತಿಂಡಿ ಮಾಡ್ಕೊಳ್ಳಿ. ಈ 3 ದಿನ ಅಥವಾ 5 ದಿನ ಆದಮೇಲೂ ಜ್ವರ ಬಿಡಲಿಲ್ಲ ಅಂದರೆ ಮಾತ್ರ ವೈದ್ಯರ ಹತ್ರ ಹೋಗಿ.
ಈ ಟೈಮಲ್ಲಿ ಈ ಹೆಸರು ಬೇಳೆ ಒಳ್ಳೇದ ಡಾಕ್ಟರ್? ಯಾವ ಮಾಡ್ಬೋದಾ?
ಕಟ್ಟು ಸಾರುಗಳು ಊಟ ಮಾಡಿ. ಹೌದು, ಹೆಸರು ಕಾಳು ಆಗ್ಬೋದು, ತೊಗರಿ ಬೇಳೆ ಆಗ್ಬೋದು, ಹುರುಳಿ ಆಗ್ಬೋದು.
ಹಾಂ, ಹುರುಳಿ.
ಅದ್ರ ಕಟ್ಟಿನ ಸಾರುಗಳನ್ನ ಊಟ ಮಾಡ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಜೀರಿಗೆ, ಮೆಣಸು, ಧನಿಯಾ ಅಥವಾ ಬೆಳ್ಳುಳ್ಳಿ ಏನು ಬೇಕು ಅದನ್ನು ಒಗ್ಗರಣೆ ಹಾಕ್ಕೊಂಡು ಊಟ ಮಾಡ್ಬೋದು.
ಮಾಡ್ಬೋದು. ಆದಷ್ಟು ಬೆಚ್ಚನೆ ಇದರಲ್ಲಿ ಇರಬೇಕಂತ ಹೇಳ್ತೀರಿ. ಬಟ್ಟೆ ಬರೆ ಅದೆಲ್ಲ ಶುಚಿಯಾಗಿ ಬೆಚ್ಚನೆಯಾಗಿ ಇರಿ ಅಂತ.
ಹೌದು ಹೌದು. ಮತ್ತು ಈ ಮಳೆಗಾಲದಲ್ಲಿ ಬರೋ ತೊಂದರೆಗಳನ್ನೆಲ್ಲ ಬರಬಾರ್ದು ಅಂದರೆ ಅದರ ಪ್ರತಿಬಂಧಿಸಲು ಮಾಡ್ಕೋಬೋದಾದ ಇನ್ನೊಂದು ಅತ್ಯುತ್ತಮ ವ್ಯವಸ್ಥೆ ಅಂತಂದರೆ ಪಂಚಕರ್ಮ. ಆಯುರ್ವೇದದಲ್ಲಿ ಪಂಚಕರ್ಮ ಚಿಕಿತ್ಸೆ ಅಂತ ಹೇಳಿ ಮಾಡ್ತೀವಿ. ಅದು ದೇಹದಲ್ಲಿ ಹೆಚ್ಚಾಗಿರುವಂತಹ ಅಥವಾ ವಿಕೃತ ರೂಪದಲ್ಲಿರುವಂತಹ ಈ ವಾತ, ಪಿತ್ತ, ಕಫಗಳನ್ನ ತೆಗೆದು ಹೊರಗಡೆ ಹಾಕುವಂಥದ್ದು. ಅವ್ರವ್ರ ಶರೀರ ಪ್ರಕೃತಿ ಮತ್ತು ಶರೀರದಲ್ಲಿರೋ ಯಾವ ದೋಷಗಳು ಜಾಸ್ತಿ ಇದೆ ಅದನ್ನೆಲ್ಲ ನೋಡಿಕೊಂಡು ವೈದ್ಯರ ಜೊತೆ ವೈದ್ಯರ ಬಳಿ ಹೋಗಿ ಪಂಚಕರ್ಮ ಮಾಡಿಸ್ಕೊಳ್ಳಿ.
ದಲ್ಲಿ ಮಾಡಿ.
ಯಾರಿಗೆ ಪಿತ್ತ ಜಾಸ್ತಿ ಇರುತ್ತೆ ಅವರು ವಿರೇಚನ ಮಾಡಿಸ್ಕೋಬೋದು, ಕಫ ಜಾಸ್ತಿ ಇರೋರು ವಮನ ಮಾಡಿಸ್ಕೋಬೋದು.
ಈ ಮಳೆಗಾಲದಲ್ಲಿ ಮಾಡ್ಬೋದಾ ಡಾಕ್ಟರ್? ಅದು ರೈನಿ ಸೀಸನ್ ಋತು ಬದಲಾದಂತೆ ಆ ಟೈಮಲ್ಲಿ ಮಾಡ್ಕೊ
ಖಂಡಿತ ಮಾಡ್ಕೋಬೋದು, ಮಾಡ್ಕೋಬೋದು. ಹೌದು. ಸೊ ಪಂಚಕರ್ಮಗಳನ್ನ ಆಯಾ ಕಾಲಕ್ಕೆ ತಕ್ಕಂಗೆ ಮಾಡ್ಕೊಳ್ಳೋದ್ರಿಂದ ನೀವು ಎಲ್ಲ ಕಾಯಿಲೆಗಳಿಂದ ನೀವು ರಕ್ಷಣೆನ ತಗೋಬೋದು.
ಒಳ್ಳೆಯದು ಅಂತೀರಿ. ರಕ್ಷಣೆ ತಗೋಬಹುದು. ಮಳೆಗಾಲದಲ್ಲಿ ಆಹಾರ ಕ್ರಮಗಳು, ರೋಗ ಬಂದರೆ ಏನು ಮಾಡಬೇಕು, ಸರದಂತೆ ಏನು ಮಾಡಬೇಕಂತ ತುಂಬ ಚೆನ್ನಾಗಿ ಸಲಹೆ ಸೂಚನೆಗಳನ್ನು ಕೊಟ್ಟರೆ ವಂದನೆಗಳು. ನೆಕ್ಸ್ಟ್ ಪಾರ್ಟಲ್ಲಿ ಇನ್ನು ಕೆಲವು ಬಗ್ಗೆ ಕೇಳಬೇಕು ಅಂತ ಇದ್ದೀನಿ. ಮೇಯ್ನಾಗಿ ಎಲ್ರಿಗೀಗ ಚಿಂತೆ ಕಾಡ್ತಾ ಇರೋದು ತೂಕ ಹೆಚ್ಚಾಗ್ತಿದೆ, ತೂಕ ಹೆಚ್ಚಾಗ್ತಿದೆ. ಅದು ಲೈಫ್ ಸ್ಟೈಲಿಂದ, ಆಹಾರದಿಂದ ಏನಂತ ಅವರನ್ನು ಕೇಳ್ಕೊಳ್ಳುವ, ಅದಕ್ಕೆ ಪರಿಹಾರ ಏನಂತ ಅವ್ರು ಸೂಚಿಸ್ತಾರೆ, ಏನು ಹೇಳ್ತಾರೆ ಅಂತ ಕೇಳ್ಕೊಳ್ಳೋಣ. ಅದೇ ರೀತಿ ತುಂಬ ಜನಕ್ಕೆ ಈಗ ಮೊದಲೆಲ್ಲ ಓಲ್ಡ್ ಏಜಲ್ಲಿ ಬರುವ ಕೆಲವು ಈ ಆರ್ಥ್ರೈಟಿಸ್ ಅಂತ ರೋಗಗಳು ಈಗ ಮಧ್ಯವಯಸ್ಕರಲ್ಲಿ, ಚಿಕ್ಕವರಲ್ಲಿನೂ ಕಾಣಿಸ್ಕೊಳ್ತಾ ಇದೆ. ಆ್ಯಸಿಡಿಟಿ, ಗ್ಯಾಸ್ಟ್ರಿಕ್ಕು ಇವುಗಳಿಗೆಲ್ಲ ಅವರು ಸೂಕ್ತ ಸಲಹೆ ಸೂಚನೆಗಳನ್ನು ಕೊಡ್ತಾರೆ. ನೆಕ್ಸ್ಟ್ ಪಾರ್ಟಲ್ಲಿ ಭೇಟಿಯಾಗುವ.